ಇದು ನೋಡಿ, ಇದರ ಒಳಗೆ ಕಾಯಿ ಇದೆ.
ಹಾ. ಹಾ.
ಇದು ಹೊರಗಿನ ಪತ್ರೆ, ಜಾಯಿ ಪತ್ರೆ ಅಂತ ಹೇಳಿ.
ಹಾ.
ಇದು ಈ ಕೆಂಪಾಗಿರುವಂತದ್ದು ಜಾಯಿ ಪತ್ರೆ, ಇದಕ್ಕೆ ಬೇರೆ ಬೆಲೆ ಇದೆ.
ಹಾ.
ಇದರ ಒಳಗೆ ಕಪ್ಪಾಗಿದೆ, ಇದು ಸಾಂಬಾರಿಗೆ ಆಗ್ತದೆ.
ಹಾ.
ನೋಡಿ
ಆತ್ಮೀಯ ವೀಕ್ಷಕರೇ, ನೋಡಿ, ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಅವರು ಮಾಹಿತಿ ಸಂಪೂರ್ಣ ನೀಡಿದ್ದಾರೆ. ಈಗ ಅವರು ಪ್ರಗತಿಪರ ಕೃಷಿಕರಾದಂತಹ ಜೆರೋಮ್ ಬ್ಯಾಗ್ಸ್ ಅವರ ತೋಟದಲ್ಲಿ ಅವರು ಬೇರೆ ಬೇರೆ ತಳಿಗಳನ್ನು, ಬೇರೆ ಬೇರೆ ಕೃಷಿಯನ್ನೆಲ್ಲ ಮಾಡಿದ್ದಾರೆ. ಅದನ್ನು ನಮಗೆ ತೋರಿಸ್ತಾರೆ. ಸರ್, ಇದೊಂದು ಆ, ಎಂತ ಅಂತ ನೀವು ಹೇಳ್ಬೇಕು, ಈ ಒಂದು ಕೃಷಿ ಯಾವುದು ಅಂತ.
ನೋಡಿ, ಇದು ನಿಮಗೆ ಗೊತ್ತಿರುವಂತದ್ದೇ, ಎಲ್ರಿಗೂ ಗೊತ್ತಿದೆ ಇದರ ಬಗ್ಗೆ. ಇದು ಕಾಡು ಕೃಷಿ, ಅಂದ್ರೆ ಕಾನಾಜದ ಕಾಯಿ ಅಂತ ಹೇಳ್ತೇವೆ ನೋಡಿ.
ಹಾ ಹಾ
ಇದನ್ನು ನಾನು ಕಸಿ ಗಿಡವನ್ನು ತಂದು ನೆಟ್ಟಿದ್ದೇನೆ.
ಓಕೆ.
ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಉಂಟು, ಸ್ವಲ್ಪ ಆಗಿದೆ ಇದು.
ಹಾ.
ಇದು ಇದಕ್ಕಿಂತಲೂ ಜಾಸ್ತಿ ಇತ್ತು, ನಾವು ಸ್ವಲ್ಪ ಕೊಯ್ದು ಮನೆಯಲ್ಲಿ ಇಟ್ಟಿದ್ದೇವೆ.
ಹಾ. ಹಾ.
ನೋಡಿ, ಇದು ಕಾನಾಜದ್ದು ಕಸಿ, ಕಸಿಯಲ್ಲಿ ಆಗ್ತದೆ ಇದು.
ಅಲ್ವಾ?
ಕಸಿ ತಗೊಂಡು ಬಂದ್ರೆ ಅದು ಗ್ರಾಫ್ಟೆಡ್, ಸಣ್ಣ ಸಸಿಯಲ್ಲಿ ಆಗಿದೆ ನೋಡಿ.
ಹಾ, ಸಣ್ಣ ಸಸಿಯಲ್ಲಿ ತುಂಬ ಆಗಿದೆ. ಇದಕ್ಕೆ ತುಂಬಾ ರೇಟ್ ಉಂಟಲ್ಲ ಸರ್?
ಹೌದು, ಒಳ್ಳೆ ರೇಟ್ ಉಂಟು.
ಎಷ್ಟು ಇದಕ್ಕೆ ಕೆಜಿಗೆಲ್ಲ
ಸಾಧಾರಣ ಒಂದು ಎಂಟುನೂರಿಂದ ಒಂದು ಸಾವಿರ ತನಕ ಇದೆ ಇದಕ್ಕೆ.
ಅಲ್ವಾ?
ಹೌದು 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 ಹೌದು, ಇದು ಕೂಡ ಕಸಿ.
ಇದು ಲಿಂಬೆಕಾಯಿ ಗಿಡ ಅಲ್ವಾ ಸರ್? ಇದು ಕಸಿಯ ತುಂಬಾ ಉಂಟಲ್ಲ ಇದರಲ್ಲಿ?
ಅದು ಇವತ್ತು ಅಲ್ಲ, ನೀವು ಬರುವ ಒಂದು ಒಂದು ಗಂಟೆ ಮೊದಲು ನಾವೆಲ್ಲ ಅನ್ನ ಅದನ್ನು ಕೊಯ್ದಿದ್ದೇವೆ, ಮನೆಯಲ್ಲಿದೆ.
ಹಾ ಹಾ
ಇಲ್ಲದ ಇದಕ್ಕಿಂತಲೂ ತುಂಬಾ ಜಾಸ್ತಿ ಕಾಣ್ತಾ, ಹಳದಿ ಹಳದಿ ಆಗ್ತಾ ಕಾಣ್ತಿತ್ತು ಮರ ಎಲ್ಲ.
ಅಲ್ವಾ? ಇದು ಎಂತದ್ದು ಸರ್? ಇಲ್ಲಿ ಅದೊಂದು
ನೋಡಿ, ಇದು ನಾವು ಪದಾರ್ಥ ಮಾಡ್ತೇವೆ ನೋಡಿ, ಆ, ಅಂಬಟೆ ಅಂತೆ.
ಹಾ. ಹಾ.
ಇದೊಂದು ಕಸಿ ಗಿಡ.
ಇದು ತುಂಬಾ ಸಣ್ಣ ಗಿಡದಲ್ಲಿ ಆಗಿದೆ.
ಆ, ಇದ ಅಂದ್ರೆ ಇದರಲ್ಲಿ ಒಳಗೆ ಇದಿರುವುದಿಲ್ಲ, ಬೀಜ ಇರುವುದಿಲ್ಲ ನೋಡಿ.
ಹಾ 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 ಹಾ, ಸಿಹಿಯಾಗಿ ಇರ್ತದೆ ಅಲ್ಲ?
ಇದು ಹೀಗೆ ತಿನ್ಬಹುದು ನೋಡಿ. ಹಾ, ಈಗ ನೋಡಿ, ಇದನ್ನು ಬೇಕಾದ್ರೆ ನೀವು ತಿನ್ಬಹುದು, ಬಾಯಲ್ಲಿ ಒಂದು ಹಾಕೊಳ್ಳಿ, ತುಂಬಾ ಚೆನ್ನಾಗಿರ್ತದೆ ನೋಡಿ, ರುಚಿಯಾಗಿರ್ತದೆ, ಸ್ವಲ್ಪ ಹುಳಿ.
ಹಾ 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 ಹಾ, ತುಂಬಾ ಚೆನ್ನಾಗಿದೆ ಇದು. ನೀವು ಇದು ಕಸಿ ತಂದದ ಗಿಡ?
ಹೌದೌದು, ಇದು ನರ್ಸರಿಯಿಂದ ತಂದದ್ದು, ಎರಡು ಫೀಟಲ್ಲೇ ಬಂದಿದೆ ಅಲ್ಲ.
ಎರಡು ಫೀಟಲ್ಲೇ ಬಂದಿದೆ ಅಲ್ವಾ?
ಇದು ಬಂದು ತುಂಬಾ ವರ್ಷ ಆಯ್ತು.
ಹಾ,
ಹಾ, ಇದು ಒಂದು ನಾಲ್ಕೈದು ವರ್ಷ ಆಯ್ತು, ಇಷ್ಟೇ ಮರ, ಇಷ್ಟೇ ಎತ್ತರ ಇದೆ, ಇದಕ್ಕಿಂತ ಮೇಲೆ ಹೋಗ್ಲಿಲ್ಲ.
ಎತ್ತರ ಆಗುದಲ್ವಾ?
ಇದು ವಿಶೇಷ ಆರೈಕೆ ಏನೂ ಇಲ್ಲ ಇದಕ್ಕೆ.
ಖಂಡಿತ. ಅಲ್ಲಿ ನೋಡುವ. ಹಾ, ಇದು ರಂಬೋಟಾನ ಸರ್?
ಹೌದು, ಇದು ಮನೆ ಖರ್ಚಿಗೆ ಆ ಅಂತ ಇಲ್ಲಿ ನಾವು ಒಂದು ನಾಲ್ಕು ಸಸಿ ನೆಟ್ಟಿದ್ದೇವೆ.
ಹಾ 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 ತುಂಬಾ ಉಂಟಲ್ಲ ಇದರಲ್ಲಿ?
ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಹಾ, ತುಂಬಾ ತುಂಬಾ ಇದೆ, ತುಂಬಾ ಚೆನ್ನಾಗಿ ಬಂದಿದೆ.
ತುಂಬಾ ಆಗ್ತದೆ.
ಇದಕ್ಕೆ ಯಾವುದೇ ನಾವು ಸ್ಪ್ರೇ ಕೊಟ್ಟಿಲ್ಲ.
ಹಾ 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 ಇನ್ನು ಅದು ಬೇಗ ಹಣ್ಣಾಗ್ತದೆ ಅಲ್ವಾ?
ಹೌದು, ಬೇಗ ಹಣ್ಣಾಗ್ತದೆ. ಇದಕ್ಕೆ ಸ್ವಲ್ಪ ಬಾವಲಿಗಳ ಸ್ವಲ್ಪ ಉಪದ್ರ ಇದೆ, ಇದಕ್ಕೆ ನಾವು ನೆಟ್ ಹಾಕ್ಬೇಕು, ಏನು ನೆಟ್ ಹಾಕಿಲ್ಲ.
ಹಾ ಹಾ ಅಲ್ವಾ? ತುಂಬಾ ಆಗಿದೆ ಇದರಲ್ಲಿ.
ತುಂಬಾ ಆಗಿದೆ. ಹೌದು
ಓಕೆ ಸರ್, ಇದು ನೀವು ಎಂತ ಇದು ಕಾಂಪೋಸ್ಟ್ ಮಾಡಿದ್ದೀರಾ? ಇದು ಎಂತ ಹೇಳ್ಬೋದಾ?
ಹೌದು ನೋಡಿ, ನಮ್ಗೆ ಕೃಷಿಗೆ ಈ ಒಳಸುರಿ ಬೇಕಾಗ್ತದೆ.
ಹಾ.
ಇದು ಕಂಪೋಸ್ಟು.
ಹಾ.
ಇದರಲ್ಲಿ ಕೋರಿ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಮತ್ತು ಉಮಿಕರಿ, ಇದು ಮೂರು ಮಿಕ್ಸ್ ಮಿಕ್ಸ್ ಆಗಿದೆ.
ಹಾ. ಹಾ. ಹಾ.
ಇದು ನೋಡಿ, ಈಗ ಫಸ್ಟ್ ಲೇಯರ್ ನಾವು ಕೋಳಿ ಗೊಬ್ಬರ ಹಾಕಿದ್ದೇವೆ, ಅದರ ನಂತರ ಉಮಿಕರಿ ಹಾಕಿದ್ದೇವೆ, ಮೂರನೇ ಲೇಯರ್ ಆಗಿ ನಾವು ಕುರಿ ಗೊಬ್ಬರ ಹಾಕಿದ್ದೇವೆ.
ಹಾ ಹಾ ಹಾ
ಇನ್ನೊಂದು ಎರಡು ತಿಂಗಳಲ್ಲಿ ಇನ್ನೊಂದು ಬ್ಯಾಚ್ ಆಗ್ತದೆ.
ಹಾ
ಆ ಸಂದರ್ಭದಲ್ಲಿ ಪುನಃ ಹಾಗೆ ಕಂಟಿನ್ಯೂ ಮಾಡಿ ಇದು ತುಂಬ ಮೇಲೆ ತುಂಬ್ತದೆ.
ಹಾ ಹಾ
ಇದನ್ನು ಬರುವ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಲ್ಲಿ ನಾವು ಗಿಡಗಳಿಗೆ ಆವಾಗ ಇದು ಪೂರ್ತಿ ಸಿದ್ಧವಾಗಿರ್ತದೆ.
ಕೊಡ ಹಾ, ಇದು ಬುಟ್ಟಿಯಲ್ಲಿ ಹಾಕಿ ಬುಡಕ್ಕೆ ಒಂದೊಂದು ಬುಟ್ಟಿ.
ಬುಟ್ಟಿಯಲ್ಲಿ ಹಾಕಿ ಒಂದೊಂದು ಒಂದೊಂದು ಬುಟ್ಟಿ ಒಂದೊಂದು ಒಂದೊಂದರ ಬುಡಕ್ಕೆ ನಾವು ಕೊಡ್ತೇವೆ.
ಖಂಡಿತವಾಗಿ. ಹಾಗಾದ್ರೆ ಈ ತರ ಇದು ಮಾಡಿ ಪ್ಲಾಸ್ಟಿಕ್ ಮುಚ್ಚಿ ಇದನ್ನು ಒಂದು ಆರು ತಿಂಗಳು ಬಿಡ್ಬೇಕಲ್ವಾ?
ಆ ಆರು ತಿಂಗಳು ಬಿಡಬೇಕು. ಇದು ಸ್ವಲ್ಪ ಒಂದೇ ಒಂದೆರಡು ಒಂದೆರಡು ಮಳೆಗೆ ಹಾಗೆ ಬಿಟ್ಟಿದ್ದೇನೆ, ಸ್ವಲ್ಪ ನೀರ ಪಾಸಿ ಬೇಕದಕ್ಕೆ. ಆ ಅದು ಅಂದ್ರೆ ಸಂಪೂರ್ಣ, ಹೌದು, ಸಂಪೂರ್ಣ ಒಣಗಿರ್ಲೂಬಾರ್ದು.
ಅಂದ್ರೆ ಹುಡಿ ಆಗ್ಲಿಕ್ಕೆ.
ಅದಕ್ಕೆ ಬೇಕಾದ ಒಂದು ತೇವಾಂಶ ಎಷ್ಟು ಬೇಕಷ್ಟು ಬೇಕು ಬೇಕಾ ತೇವಾಂಶ ಬೇಕಾಗ್ತದೆ.
ಎಂತ ಜಾಯಿಕಾಯ
ಹಾ ನೋಡಿ, ಇದು ಜಾಯಿಕಾಯಿ. ಆ ಇದನ್ನೊಂದು ಕೃಷಿ ಮಾಡುವ ಅಂತೇಳಿ ನನ್ಗೆ ಅದು ಮೊದಲಿಂದ ಒಂದು ಕನಸಿತ್ತು.
ತುಂಬಾ ದೊಡ್ಡದು ಹೋಗಿದೆ, ಎತ್ತರ ಹೋಗಿದೆ.
ಹಾ ಹೌದು, ಇದಕ್ಕೆ ಸಾಧಾರಣ ಒಂದು ಮೂವತ್ತು ವರ್ಷದ ಮರ ಇದು.
ಓ
ಮೂವತ್ತು ವರ್ಷಕ್ಕಿಂತ ಮೊದಲೇ ನಾನು ಒಂದು ನೂರೈವತ್ತಕ್ಕೆ ಇನ್ನೂರು ಗಿಡಗಳನ್ನು ತಂದು ನೆಟ್ಟಿದ್ದೆ.
ಹಾ
ನೋಡಿ, ಈಗ ಇದು ಕೊಯ್ಲಿಗೆ ಬಂದಿದೆ ಈ ವರ್ಷ.
ಅಲ್ವಾ?
ನೋಡಿ, ನಿಮ್ಗೆ ನಾನು ತೆಗೆದು ತೋರಿಸ್ತೇನೆ.
ಹಾ
ನೋಡಿ, ಇಲ್ಲಿ ನೋಡಿ, ಇದು ಸಂಪೂರ್ಣವಾಗಿ ಬಂದಿದೆ.
ಹಾ
ಈಗ ತೆಗಿತೇನೆ ನೋಡಿ.
ಹಾ
ನೋಡಿ, ಹಾ ಜಾಯಿಕಾಯಿ ನೋಡಿ, ಹಣ್ಣಾದ ಇದು ಇದು ಕೊಯ್ಲಿಗೆ ಬಂದಿದೆ ನೋಡಿ.
ಜಾಯಿಕಾಯಿ ಈ ತರ ಬರ್ತದಲ್ಲ.
ಇದು ಹೀಗೆ ಹೊರಗೆ ಬರಬೇಕು. ನೀವು ನೋಡಿ, ಇದು ಕೂಡ ನಾವು ಮನಸ್ಸು ಮಾಡಿದ್ರೆ ಉಪಯೋಗ ಆಗ್ತದೆ, ನಾವು ಕೂಡ ಮಾಡಿದ್ದೇವೆ. ಇದು ಉಪ್ಪಿನಕಾಯಿಗೆ ಆಗ್ತದೆ.
ಹಾ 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 ಹಾ
ಹೌದು, ಚೆನ್ನಾಗಿ ಉಪ್ಪಿನಕಾಯಿ ಆಗ್ತದೆ ಈ ಇದು ಇದರ ತೋಳಿ ತೋಳಿ.
ಅಲ್ವಾ? ಅದು ಕಾಯಿ ಕೊಡಿ ಸರ್, ತುಂಬಾ ಕಲ್ಲರ್ ಬಾರಿ ಒಳ್ಳೇದುಂಟು ನೋಡಿ.
ಹಾ ಭಾರಿ ಚಂದ ನೋಡ್ಲಿಕ್ಕೆ.
ಹ ಜಾಯಿಕಾಯಿ ಅಂದ್ರೆ ಅಂಗಡಿಯಲ್ಲಿ ಸಿಗುವಂತ ಜಾಯಿಕಾಯಿ ಅಲ್ಲ ಇದು.
ಹಾ
ಅಂದ್ರೆ ಇದು ಪ್ಯೂರ್ ಆಗುವಾಗ ಈ ತರ ಇರ್ತದೆ.
ಈ ತರ ಇರ್ತದೆ.
ಆ ಇದರಲ್ಲಿ ಮೂರು ಲೇಯರ್ ಇದೆ. ಅಂದ್ರೆ ಹೊರಗಿನ ಒಂದು ಲೇಯರ್, ಇದರ ಕೆಂಪಿನ ಒಂದು ಲೇಯರ್, ಮತ್ತೆ ಅದರ ಒಳಗಿನ ಒಂದು ಲೇಯರ್ ಇದೆ ಅಲ್ವಾ?
ಹೌದು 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 ಹೌದು. ನೋಡಿ, ಈ ಜಾಯಿ ಪತ್ರೆ ಇದು ಸಾಮಾನ್ಯವಾಗಿ ಬಿರಿಯಾನಿಗೆ ಉಪಯೋಗಿಸ್ತಾರೆ.
ಹಾ
ಬಿರಿಯಾನಿಗೆ ನೋಡಿ, ಪರಿಮಳದ ಬಿರಿಯಾನಿಯಲ್ಲಿ ಪರಿಮಳ ಬರಬೇಕಾದ್ರೆ ಈ ಪತ್ರೆಯನ್ನು ಉಪಯೋಗಿಸ್ತಾರೆ ಹೊರಗಿಂದು.
ಹಾ ಹೊರಗಿನ.
ನೋಡಿ, ಇದು ಸಾಂಬಾರು ನಿಮ್ಮ ಅಂಗಡಿಗಳಲ್ಲಿ ಪ್ಯಾಕೆಟ್ ಸಿಗ್ತದೆ ನೋಡಿ, ಅದರ ಒಳಗೆ ಇರ್ತದೆ.
ಹೌದು, ಕಪ್ಪಿದ್ದು.
ಮತ್ತು ಈ ಚಿಕ್ಕ ಮಕ್ಕಳಿಗೆ ಕೆಲವು ಸರ್ತಿ ಕೆಲವು ಸಲ ಚಿಕ್ಕ ಮಕ್ಕಳಿಗೆ ವಿಪರೀತ ಶೀತ ಆದಾಗ ಇದನ್ನು ಸ್ವಲ್ಪ ಚಿಕ್ಕ ಮಕ್ಕಳಿಗೆ, ಒಂದು ಕೆಲವು ತಿಂಗ ತಿಂಗಳ ಮಕ್ಕಳಿದ್ದಾವೆ ನೋಡಿ, ವರ್ಷದ ಒಳಗಿನ ಮಕ್ಕಳು, ಇದನ್ನು ಸ್ವಲ್ಪ ಅರೆದು ಮೂಗಿಗೆ ಸ್ವಲ್ಪ ಅದರ ಪರಿಮಳ ಕೊಟ್ರೆ ಸ್ವಲ್ಪ ಶೀತ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ.
ಹಾ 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 ಹೌದು. ಹಾ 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 ನೋಡಿ, ಇದು ತುಂಬಾ ಆಗಿದೆ ಇದರಲ್ಲಿ ಅಲ್ವಾ?
ಹೌದೌದು. ಅಲ್ಲ, ಈ ವರ್ಷ ಸ್ವಲ್ಪ ಕಡಿಮೆ ಅಂತ ಹೇಳ್ಬೇಕು. ಕೆಲವು ಸರಿ ನೀವು ಬಂದಾಗ ನಿಮಗೆ ಗಿಡ ಕಾಣುವುದಿಲ್ಲ, ಅಷ್ಟು ಆಗ್ತದೆ.
ಅಷ್ಟು ಆಗ್ತದಲ್ಲ. ಹಾ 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 ಕೆಲವು ಬಿದ್ದಿದೆ ನೋಡಿ ಇಲ್ಲಿ.
ಕೆಲವು ಬಿದ್ದಿದೆ. ಹೌದೌದು ಹೌದು, ತುಂಬಾ ಬಿದ್ದಿದೆ.
ಹೌದು, ತುಂಬಾ ಬಿದ್ದಿದೆ ಹಣ್ಣಾಗಿ.
ಅಂದ್ರೆ ನಮ್ಗೆ ಸ್ವಲ್ಪ ಎಲ್ಲವೂ ಕೃಷಿ ಇರುವುದರಿಂದ ಒಂದಕ್ಕೆ ಹೆಚ್ಚು ಗಮನ ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ ಹೌದು, ಆದ್ರೂ ನಿಮ್ಮ ಹತ್ರ ಇದೆ ಅಲ್ಲ ಒಂದು ಸಾಂಬಾರು ಮಾಡುವಂತ ಒಂದು ಜಾಯಿಕಾಯಿಯನ್ನು.
ಆ ಇದೆ ಇದೆ, ಹೌದೌದು ಹೌದು ಹೌದು. ನೋಡಿ, ಹೌದು, ಇದರ ಒಳಗೆ ನೋಡಿ ಜೇನು ಕುರಿ ನೋಡಿ, ಜೇನು ಪೆಟ್ಟಿಗೆ ಕೂಡ ಕೂರಿಸಿದ್ದೇವೆ. ಇಲ್ಲಿ ಕಾಣ್ತದೆ ನಿಮ್ಗೆ ಇದರೊಳಗೆ, ಇದು ಜೇನು ಪೆಟ್ಟಿಗೆ ಕೂಡ ಕೂರಿಸಿದ್ದೇವೆ.
ಹಾ ಇದು ಜೇನು. ಹಾ ಪೆಟ್ಟಿಗೆ ಅಲ್ಲ. ಹಾ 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 ಉಂಟಾ ಅದರಲ್ಲಿ?
ನೋಡಿ, ಹಾ ಉಂಟು ಉಂಟು ನೋಡಿ, ಉಂಟು ನೋಡಿ, ಬರ್ತಾ ಹೋಗ್ತವೆ ನೋಡಿ.
ಹಾ ಉಂಟಲ್ಲ. ಹಾ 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 ಜೇನು ಕೃಷಿ ಸಹ ಮಾಡಿದ್ದೀರಿ ನೀವು.
ಹಾ ಹೌದೌದು, ಜೇನು ಪೆಟ್ಟಿಗೆ ಕೂಡ ಅಲ್ಲಲ್ಲಿ ನಾವು ಇಡ್ತೇವೆ ನೋಡಿ, ನೋಡಿ ಬರ್ತಾ ಉಂಟು.
ಹಾಗೆ ಮಾರಾಟ ಮಾಡಲಿಲ್ಲ, ನಿಮ್ಮ ಸ್ವಂತಕ್ಕೆ ಆದ್ರೂ ನಿಮ್ಗೆ.
ಹಾ ನಮ್ಮ ಸ್ವಂತಕ್ಕೆ ನಾವು ನಾವು ಹೊರಗಿನಿಂದ ಏನು ತರು ತರುವುದಿಲ್ಲ.
ನೋಡಿ ಜಾಗ ಎಷ್ಟು ಬಿದ್ದಿದೆ.
ಹೌದು, ತುಂಬಾ ಬಿದ್ದಿದೆ ನೋಡಿ.
ಹೌದಾ? ಅಂದ್ರೆ ಕೊಯ್ಲು ಮಾಡ್ಲಿಕ್ಕೆ ನಿಮ್ಗೆ ಈಗ
ಹಾ ಸ್ವಲ್ಪ ಕಷ್ಟ ಆಗ್ತದೆ ಎಲ್ಲವನ್ನು ಸರಿದೂಗಿಸಿಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ.
ಟೈಮ್ ಇಲ್ಲ. ಹಾ ಹೌದು ನೋಡಿ, ಅಷ್ಟು ನಿಮ್ಗೆ ಸಿಕ್ಕಿದೆ ನೋಡಿ.
ಹಾ ಹೌದು ಹೌದು ನೋಡಿ, ಇದು ಪತ್ರೆ ಬೇರೆ, ಇದು ಕಾಯಿ ಬೇರೆ.
ಹೌದು, ಒಣಗಿದೆ.
ಹಾ ಈ
ಒಣಗಿ ಕೊಟ್ಟರೆ ಈಗ ಇದಕ್ಕೆ ಎಷ್ಟುಂಟು ಸರ್ ಈಗ ಮಾರ್ಕೆಟ್ ಅಲ್ಲಿ ನಾವು ತಗೊಳ್ಳೋದಾದ್ರೆ?
ನೋಡಿ, ಕೃಷಿಯಲ್ಲಿ ಬೆಲೆ ನೋಡ್ಲಿಕ್ಕೆ ಹೋದ್ರೆ ಕೆಲವು ಸಾರಿ ಕಷ್ಟ ಆಗ್ತದೆ.
ಹಾ
ಯಾಕಂತ ಹೇಳಿದ್ರೆ ಈ ಮೂವತ್ತು ವರ್ಷಗಳ ಹಿಂದೆ ನಾನು ಇದನ್ನು ತರುವಾಗ ಇದ್ದ ಕೆಜಿಗೆ ಮುನ್ನೂರ ಐವತ್ತು ರೂಪಾಯಿ ಇತ್ತು.
ಹಾ
ಆ ಲೆಕ್ಕದಲ್ಲಿ ಈಗ ಇದಕ್ಕೆ ಒಂದು ಒಂದು ಸಾವಿರ ಆದ್ರೂ ಬೇಕು.
ಹಾ
ಆದ ಆದ್ರೆ ಈಗ ಇದಕ್ಕೆ ಇನ್ನೂರೈವತ್ತು ರೂಪಾಯಿ ಇದೆ. ನಾನು ನಡು ಮೂವತ್ತು ವರ್ಷಗಳ ಹಿಂದೆ ನಡುವಾಗ ಮುನ್ನೂರ ಐವತ್ತು, ಈಗ ಇನ್ನೂರ ಐವತ್ತು, ನೂರು ರೂಪಾಯಿ ಕಮ್ಮಿಯೇ ಇದೆ.
ಅದೇನು ಅದು ತುಂಬಾ ಜನ ಮಾಡಿದಾರಂತ ಬೆಳೆ?
ಅಂದ್ರೆ ಅದು ಕೇರಳದಲ್ಲಿ ವಿಪರೀತವಾಗಿ ಇದನ್ನು ಬೆಳೆಯುತ್ತಾರೆ.
ಹಾ ಹಾ ಹಾಗೆ.
ನಮ್ಮಲ್ಲಿ ಕಮ್ಮಿ ಆದ್ರೂ ಕೂಡ ಕೇರಳದಲ್ಲಿ ಇದು ಪ್ರಮುಖ ಬೆಳೆ ಅವರಿಗೆ.
ಅಂದ್ರೆ ಇದಕ್ಕೆ ಜಾಸ್ತಿ ಖರ್ಚು ವೆಚ್ಚ ಏನಿಲ್ಲಲ್ಲ.
ಇದಕ್ಕೆ ತುಂಬಾ ಖರ್ಚು ವೆಚ್ಚ ಏನಿಲ್ಲ.
ಹಾ
ಇದರಲ್ಲಿ ಒಂದು ವೇಳೆ ನಾವು ಕೃಷಿ ಮಾಡಿದ್ರೆ ಕಳೆದುಕೊಳ್ಳುವಂತದ್ದು ಏನೂ ಇಲ್ಲ.
ಹೌದು, ಈ ತೋಟದ ಬದಿಯಲ್ಲಿ ನೆಟ್ರೆ ನಮ್ಮ ಸ್ವಂತಕ್ಕೆ ಆದ್ರೂ ಯೂಸ್ ಮಾಡ್ಬೋದು.
ಆ ಹಾ ತೋಟದ ಮಧ್ಯದಲ್ಲಿ ನೆಟ್ರೆ ಹಾ ನಮ್ಮ ಸ್ವಂತಕ್ಕೆ ಆದ್ರೂ ಆಗ್ತದೆ ನೋಡಿ. ಇದರೊಂದು ಚಂದವೇ ಬೇರೆ ನೋಡಿ,
ಹೌದು,
ಇದರ ಚಂದವೇ ಬೇರೆ
ನೋಡುವಾಗ ಚುಕ್ಕು ಇದರಲ್ಲಿ ಕಾಣ್ತದೆ, ಒಳಗೆ ನೋಡುವಾಗ ಅದರ ಒಂದು ಕಲರ್ ನೋಡುವಾಗಲೇ ಖುಷಿ ಆಗ್ತದೆ, ಅಷ್ಟು ಒಂದು ಚೆನ್ನಾಗಿದೆ.
ನೋಡಿ. ಹೌದೌದೌದು ಹೌದು ಹೌದು ಹೌದು. ಇದು ಹೊರಗಿನ ಟೊಪ್ಪೆ, ಅದು ಉಪ್ಪಿನಕಾಯಿಗೆ ಹೇಳಿ ಮಾಡಿಸಿದ್ದು.
ಖಂಡಿತ ಅದು ಅದರ ಅದರ ವಿಷಯ ಗೊತ್ತಿಲ್ಲ ಅಷ್ಟೇ ಜನರಿಗೆ.
ನೀವು ಬೇಕಾ? ಹಾ ಹಾ ಹೌದು ಹೌದು ಹೌದು.
ದೊಡ್ಡ ಒಂದು ಕೆರೆ ಇದೆ, ಇದರಲ್ಲಿ ಮೀನುಂಟಾ ಸರ್?
ಮೀನಿದೆ ಹೌದು.
ಅಲ್ವಾ?
ಈಗ ಮಳೆಗಾಲ ಅಲ್ವಾ, ಹಾಗೆ ಮೀನು ಬಂದು ಇದಕ್ಕೆಲ್ಲ ಸೇರಿಕೊಳ್ತವೆ
ಇದು ಕಲ್ಲು ಎಲ್ಲ ಕೆಟ್ಟು ತುಂಬಾ ಒಂದು ಚೆನ್ನಾಗಿದೆ ಅಲ್ವಾ?
ನೋಡಿ.
ಹಾ
ಇದು ನನ್ನ ತಂದೆಯವರು ಆ ಕಾಲದಲ್ಲಿ ಕಟ್ಟಿಸಿದಂತಹ ಒಂದು ಕೆರೆ ನೋಡಿ.
ಹಾ
ಈ ಒಂದು ಹದಿನೈದು ಫೀಟ್ ಕೆಳಗಿನ ತನಕ ನಾಲ್ಕು ಬದಿಗಳಲ್ಲಿ ಇದು ನೋಡಿ, ಕಲ್ಲು ಆ ಕಾಲದಲ್ಲಿ ಕೈಯಲ್ಲಿ ಮಾ ಕಲ್ಲು ಒಡೆದು ಕಟ್ಟಿದಂತಹ ಒಂದು ಕೆರೆ.
ಹಾ ಅಲ್ವಾ?
ಇದನ್ನು ನಾವು ಉಳಿಸಿಕೊಂಡಿದ್ದೇವೆ, ಇನ್ನು ನೋಡ್ಲಿಕ್ಕೆ ಇರ್ಲಿ ನಮ್ಗೆ, ನಮ್ಮ ಮಕ್ಕಳಿಗೆ ಅಂತ ಹೇಳಿ.
ಹಾ ಎಷ್ಟು ಆಳ ಉಂಟು ಇದು?
ಇದೊಂದು ಹದಿನೈದು ಫೀಟ್ ಆಳ ಆಳ ಇದು.
ಒಂದು ಮಳೆ ಬಂದ್ರೆ ಫುಲ್ ಆಗ್ತದೆ.
ಹಾ ಒಂದು ಮಳೆ ಬಂದ್ರೆ ಇದರಲ್ಲಿ ನೀರು ಪ್ರಾರಂಭ ಆಗ್ತದೆ. ಆ ಆದ್ರೆ ಅಷ್ಟು ಒಂದು ಚೆನ್ನಾಗಿದ್ದನ್ನು ಕಟ್ಟಿದ್ದಾರೆ ನೋಡಿ.
ಹಾ ಹೌದು. ಇದರಲ್ಲಿ ಇನ್ನು ಕಾಳು ಮೆಣಸು ಉಂಟಲ್ಲ ಸರ್?
ಹಾ ನೋಡಿ, ಆ ಕೆಲವರು ಹೇಳ್ತಾರೆ ಈ ತೋಟದ ಮಧ್ಯೆ ಈ ಗ್ಲಿರಿಸೀಡಿಯಾ ಗಿಡ ಇದ್ರೆ ಅದು ಇರಬಾರ್ದು ಅಂತ ಹೇಳ್ ಹೇಳ್ತಾರೆ.
ಹಾ ಹಾ
ಆದ್ರೆ ನನ್ನ ಅಭಿಪ್ರಾಯ ಹೇಳುವುದಿದ್ರೆ ಗ್ಲಿರಿಸೀಡಿಯಾ ಇದ್ರೆ ಏನೂ ತೊಂದರೆ ಆಗುದಿಲ್ಲ.
ಅಲ್ವಾ?
ಯಾಕಂತ ಹೇಳಿದ್ರೆ ಅದಕ್ಕೊಂದು ಶಕ್ತಿ ಇದೆ.
ಹಾ
ಅದು ಆ ವಾತಾವರಣದಿಂದ ಆಮ್ಲಜನಕವನ್ನು ಹೀರಿಕೊಂಡು ಅದರ ಬೇರುಗಳ ಮುಖಾಂತರ ಭೂಮಿಗೆ ಅದು ಕೊಡ್ತದೆ.
ಕೊಡ್ತದೆ.
ಹಾ
ಮತ್ತೆ ತುಂಬಾ ಅದು ಅದರ ಎಲೆಗಳು ಎಲ್ಲ ಭೂಮಿಗೆ ತುಂಬಾ ಒಳ್ಳೇದಂತೆ ಅಲ್ವಾ?
ಹಾ ಅದು ತುಂಬಾ ನೈಟ್ರೋಜನ್ ಇದೆ, ಅದಂದ್ರೆ ಸಾರಜನಕ ಯಥೇಷ್ಟವಾಗಿ ಅದರ ಈ ಹಸಿರು ಎಲೆಯಲ್ಲಿ ಸಾರಜನಕ ಇದೆ.
ಅಂದ್ರೆ ಅದಕ್ಕೆ ಇಲ್ಲಿ ನಮ್ಮ ಊರಲ್ಲೆಲ್ಲ ಕರೆಯುವುದು ಅದೇ ಈಟಿನ ಸೊಪ್ಪು, ಈಟಿನ ಸೊಪ್ಪು ಅಂತ ಹೇಳಿದೆ.
ಈಟ್ ಈಟಿನ ಈಟಿನ ಮರ ಅಂತ, ಗ್ಲಿರಿಸಿಡಿಯ ಈಟಿನ ಸೊಪ್ಪು ಅಂತ ಕರೀತಾರೆ ನೋಡಿ.
ಹಾ ಹೌದು, ಗ್ಲಿರಿಸೀಡಿಯಾ.
ನಾನು ಇದನ್ನು ಯಾಕೆ ಪ್ರಾಯೋಗಿಕವಾಗಿ ಇಲ್ಲಿ ಹಾಕಿದ್ದೇನೆ ಅಂತ ಹೇಳಿದ್ರೆ, ನೋಡಿ ಇದೆಲ್ಲ ಹೊಸ ಗಿಡಗಳಿಲ್ಲ.
ಹಾ
ಈ ಹಳೆ ತೋಟ ಇರುವಾಗಲೇ ನಾನು ಪ್ರಾಯೋಗಿಕವಾಗಿ ನೋಡಿ ಇಷ್ಟು ಒಂದು ಸಾಧಾರಣ ಒಂದು ಮೂವತ್ತು ನಲ್ವತ್ತು ಸೆನ್ಸ್ ಜಾಗಲ್ಲಿ ನಾನು ನಟ್ಟಿದ್ದೆ.
ನೀವು
ಯಾಕಂತ ಹೇಳಿದ್ರೆ ನನ್ಗೆ ನೋಡ್ಬೇಕಿತ್ತು, ಗ್ಲಿರಿಸೀಡಿಯ ಗಿಡ ಹಾಕಿದ್ದಲ್ಲಿ ಫಸಲೇನಾದ್ರೂ ಕಡಿಮೆ ಆಗ್ತದೋ ಎಂಬ ಒಂದು ಉದ್ದೇಶಕ್ಕೆ ನಾನು ಅದನ್ನು ಪ್ರಾಯೋಗಿಕವಾಗಿ ನಟ್ಟಿದ್ದೆ. ಗ್ಲಿರಿಸೀಡಿಯ ನಟ್ಟು ನಾನು ಸಾಧಾರಣ ಒಂದು ಏಳೆಂಟು ಹತ್ತು ವರ್ಷದ ತನಕ ಸತತವಾಗಿ ಅದನ್ನು ನಾನು ಗಮನಿಸಿದ್ದೇನೆ, ಒಬ್ಸರ್ವ್ ಮಾಡಿದ್ದೇನೆ.
ಅಬ್ಸರ್ವ್ ಮಾಡಿದ್ದೀರಿ. ಹಾ
ಗ್ಲಿರಿಸೀಡಿಯ ಇಲ್ಲದ ಕಡೆ ಇಲ್ಲದ ಕಡೆಗಿಂತ ಗ್ಲಿರಿಸೀಡಿಯ ನಟ್ಟ ಕಡೆಗಳಲ್ಲಿ ಎರಡೆರಡು ಗುಣ ಹೆಚ್ಚೇ ಹೊರತು ಕಮ್ಮಿ ಆಗ್ಲಿಲ್ಲ ನನಗೆ.
ಎಡೆಯಲ್ಲಿ ಇದು ನಿಮ್ಮ ಪಂಗೈ ಪಪ್ಪಾಯ ಗಿಡ ಅದು ಸಹ ನೆಟ್ಟಿದ್ದೀರಿ.
ಹಾ, ಪಪ್ಪಾಯ ಗಿಡ. ಹಾ, ಹೌದು, ಅದನ್ನೆಲ್ಲ ಏನು ನಾನು ಕಡಿಯುವುದಿಲ್ಲ. ಅದು ನಮ್ಗಲ್ಲದಿದ್ರೆ ನಮ್ಮ ಕೆಲಸದವರು ಇರ್ತಾರೆ, ಅವ್ರಿಗಾಗ್ತದೆ. ಅಥವಾ ಹಕ್ಕಿಗಳು ನಮ್ಮ ಈ ತೋಟದಲ್ಲಿ ಯಾವಾಗ ನೋಡಿದ್ರು ಹಕ್ಕಿಗಳ ಕಲರವ ಇರ್ತದೆ.
ಹಾ ಇವಾಗ ಬ್ರೋಡೋ ದ್ರಾವಣ ಯಾವಾಗ ಹೊಡೆದದ್ದು?
ಹಾ, ಈಗ ನೋಡಿ ಬೋರ್ಡ್ ದ್ರಾವಣ ಇದು ನೋಡಿ ಒಂದು ನಾಲ್ಕು ದಿವಸದ ಮುಂದೆ ಮುಂಚೆ ನಾವು ಪ್ರಾರಂಭಿಸಿದ್ದೇವೆ, ಇವತ್ತಿಗೆ ಕೊನೆ ಆಯ್ತು.
ಹಾ ಹಾ ಇವತ್ತು ಮುಗೀತಲ್ಲ.
ಹೌದೌದು,
ನಿಮ್ಮ ಭೂಮಿ ನೋಡುವ ಗೊತ್ತಾಗ್ತದೆ, ಎಲ್ಲ ಬಿಳಿ ಬಿಳಿ ಆಗಿದೆ ನೋಡಿ, ಸುಣ್ಣ ಎಲ್ಲ ಬಿದ್ದು.
ಹಾ ಹೌದು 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 ಹೌದು.
ಇದು ನೀವು ಕರಿಮೆಣಸಿಗೆ ಹೊಡಿದಿಲ್ವಾ?
ಕರಿಮೆಣಸಿಗೆ ಕೂಡ ಹೊಡಿತೇವೆ, ಹೊಡಿತೇವೆ ಹೊಡಿತೇವೆ.
ಹೊಡಿತೀರಲ್ಲ. ಈ ಸಲ ಹೇಗುಂಟು ಸರ್ ಫಸಲು ಅಡಿಕೆಯದ್ದು?
ಪರವಾಗಿಲ್ಲ, ನನಗೇನು ಅಷ್ಟೊಂದು ಕಮ್ಮಿ ಅಂತ ಕಾಣುವುದಿಲ್ಲ.
ಹಾ
ಆ ಮತ್ತೆ ಪ್ರಾಕೃತಿಕವಾಗಿ ಕೆಲವು ಸರಿ ಅದು ವ್ಯತ್ಯಾಸಗಳು ಹಾಗೆ ಆಗ್ತವೆ, ಅದಕ್ಕೆ ನಾವು ಏನು
ಬಿಸಿಲಿಗೆ ಅಂದ್ರೆ ಈ ಸಲದ ಬಿಸಿಲು ತುಂಬಾ ನಲವತ್ತೊಂದು ಡಿಗ್ರಿ ಇತ್ತು.
ಹಾ ಹೌದು ಹೌದು ಹೌದು
ಅಡಿಕೆಗೆ ನಲವತ್ತರ ಮೇಲೆ ಹೋದ್ರೆ ಆಗುವುದಿಲ್ಲ ಅಂತ ಹೇಳ್ತಾರೆ.
ಆಗುವುದಿಲ್ಲ ಆಗುವುದಿಲ್ಲ ಆಗುವುದಿಲ್ಲ.
ಹಾ
ಆ ಏನ್ ಮಾಡ್ಲಿಕ್ಕಾಗ್ತದೆ, ಪ್ರಕೃತಿಯೊಂದಿಗೆ ನಾವು ಬಾಳ್ಬೇಕು ಹೊರತು ನಾವು ಅದಕ್ಕೆ ಅದಕ್ಕೋಸ್ಕರ ತಲೆಬಿಸಿ ಮಾಡಿಕೊಂಡು ನಾವು ಟೆನ್ಷನ್ ಮಾಡಿಕೊಂಡಿದ್ರೆ ಮುಂದೆ ಸಾಗ್ಲಿಕ್ಕೆ ಆಗುದಿಲ್ಲ.
ಖಂಡಿತವಾಗಿ.
ಹಾ
ಓಕೆ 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 ಓಕೆ. ಹಾ ಇದು ಪುರಾತನವಾದ ದೊಡ್ಡ ಅಟ್ಟಿ ಅಲ್ವಾ, ದನದ ಅಟ್ಟಿ.
ಹೌದು, ಅದು ನಮ್ಮ ತಂದೆಯವರ ಕಾಲದಿಂದ ಕಟ್ಟಿದ ಅಟ್ಟಿ. ಆವಾಗ ಎಲ್ಲ ಕೋನಗಳು ತುಂಬಿ ತುಳುಕ್ತಾ ಇದ್ವು ಅಟ್ಟಿಯಲ್ಲಿ.
ಹಾ
ಅದು ಇವತ್ತಿಗೂ ಕೂಡ ಇದೆ ನೋಡಿ. ಇದೊಂದು ಇದು ನಮ್ಮಲ್ಲಿ ಇರೋದೆಲ್ಲ ಈ ಮಲೆನಾಡು ಗಿಡ್ಡ ತಳಿಗಳು.
ಹಾ ಹಾ
ಇವತ್ತಿಗೂ ನಾವಿದನ್ನು ನಾವು ಹಾಲನ್ನು ಹೊರಗಿನಿಂದ ತರುವುದು, ನಾವು ಮನೆಯಿಂದ ಕೊಡ್ತೇವೆ ಇತರರಿಗೆ, ಮಾರ್ಲಿಕ್ಕಲ್ಲ, ಇತರರಿಗೆ.
ಹಾ
ಹೀಗೆ ನಾವು ಒಂದು ಹವ್ಯಾಸ ನಮ್ಗೆ ಕೊಡುವಂತದ್ದು.
ಹಾ ಇದು ಅಂದ್ರೆ ನಾಟಿ ಹಸು.
ನಮ್ಮಲ್ಲಿ ಇದು ನಾಟಿ ಹಸು ನೋಡಿ, ಮಲೆನಾಡು ಗಿಡ್ಡ ತಳಿ.
ಹಾ
ನಮ್ಮಲ್ಲಿ ತುಪ್ಪ ಆಗ್ಲಿ ಯಾವುದು ಹೊರಗಿಂದ ಕ್ರಾಯಕ್ಕೆ ತರೋದು ಅಂತಿಲ್ಲ, ನಮ್ಮ ಮನೆಯಲ್ಲಿ ನಾಟಿ ಹಸುವಿನ ತುಪ್ಪ ನಮ್ಮಲ್ಲಿ ಸ್ಟಾಕ್ ಇದೆ. ಒಂದು ನಾ ಐದು ವರ್ಷಕ್ಕಿಂತ ಇದರ ಮುಂಚೆದ್ದು ತುಪ್ಪ ನಮ್ಮಲ್ಲಿ ಇವಾಗಲೂ ಕೂಡ ಸ್ಟಾಕ್ ಇದೆ ಮನೆಯಲ್ಲಿ.
ಹಾ ಅದೇ ಅಂದ್ರೆ ನಾಟಿ ಹಸುದ್ದು ಏನು ಆಗುದಿಲ್ಲ.
ಏನೂ ಆಗುದಿಲ್ಲ, ಅಷ್ಟು ಅಷ್ಟೊಂದು ಪರಿಮಳ ಅದಕ್ಕೆ, ಅದು ಗೊತ್ತಿದ್ದವರಿಗೆ ಮಾತ್ರ ಗೊತ್ತದು.
ಅದು ಜರ್ಸಿ ದನದ ಹಾಲಿನ ತರ ಅಲ್ಲ, ಇದರದ್ದು ವಿಟಮಿನ್ಸ್ ಇದರಲ್ಲಿ ಹೇರಾಳವಾಗಿದೆ.
ಇಲ್ಲ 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 ಇಲ್ಲ, ಹೌದು, ಅದು ರುಚಿಯೇ ಬೇರೆ ಅದು. ಅದನ್ನು
ನೀವು ಟೀ ಮಾಡಿ ಕುಡಿಯುವಾಗ ಅಥವಾ ಈಗನೇ ಹಾಲು ಕುಡಿಯುವಾಗ ಇದರ ಊರಿನ ತಳಿಯ ಇದರದ್ದು ಗೊತ್ತಾಗ್ತದೆ.
ಹಾ ಹೌದೌದು ಹೌದು.
ಹಾ
ನೋಡಿ ಇಲ್ಲಿ ನೋಡಿ, ಇದು ಏನು ಅಂತ ನಿಮ್ಗೆ ಗೊತ್ತಾಗ್ತದಾ?
ಇದು ಗೋಮೂತ್ರ.
ಹಾ, ಗೋಮೂತ್ರ, ದನದ ಗಂಜಲ.
ಹಾ
ನೋಡಿ, ನಾವು ಅಟ್ಟಿಗೆ ಕಾಂಕ್ರೀಟ್ ಹಾಕಿದ್ದೇವೆ, ಅದರ ಮೇಲೆ ನಾವು ಸೊಪ್ಪು ಇದನ್ನೆಲ್ಲ ಹಾಕಿ ಗೊಬ್ಬರ ಮಾಡ್ತೇವೆ.
ಹಾ ಹಾ ಹಾ
ಆದರೆ ಅದನ್ನ ಅಡಿಯಲ್ಲಿರುವ ಗಂಜಲವನ್ನು ಸ್ವಲ್ಪವೂ ಹಾಳು ಮಾಡುವುದಿಲ್ಲ. ನೋಡಿ ಇಲ್ಲಿ ಸ್ಟಾಕ್ ಆಗಿದೆ.
ಹಾ
ಇದು ನಮಗೆ ಸಾಧಾರಣ ವಾರಕ್ಕೆ ಒಂದು ನೂರು ಇನ್ನೂರು ಲೀಟರ್ ಸಿಗುತ್ತದೆ.
ಹಾ ಹಾ ಹಾ
ಇದನ್ನು ನಾವು ಜೀವಾಮೃತವಾಗಿ ಬಳಸ್ತೇವೆ.
ಹಾ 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 ಡ್ರಮ್ಮಲ್ಲಿ ರೆಡಿ ಮಾಡಿ.
ಡ್ರಮ್ ಅಲ್ಲಿ ಹಾಕಿ ನಾವು ಬೆಲ್ಲ, ಸಗಣಿ, ದನದ ಗಂಜಲ, ಮತ್ತೆ ಕಡಲೆ ಹಿಟ್ಟು ಆ ಎಲ್ಲ ನೋಡಿ, ಇದೆಲ್ಲ ಸಗಣಿ ಅದಕ್ಕೆ ತೆಗೆದಿಟ್ಟದ್ದು ನೋಡಿ.
ಹಾ ಹಾ ಅದು ತುಂಬಾ ಒಳ್ಳೇದು, ಯಾಕಂದ್ರೆ
ಇದು ಸಾಧಾರಣ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಈ ಜೀವಾಮೃತವನ್ನು ನಮ್ಮ ಇದಕ್ಕೆ ಬಳಸ್ತಾ ಇದ್ದೇವೆ.
ಅಡಿಕೆ ಸುಲಿಯುವ ಯಂತ್ರ ಸರ್,
ಹಾ ಹೌದು ನೋಡಿ, ಇದು ನಾವು ಅಡಿಕೆ ಸುಲಿಯುವ ಮಂ ಯಂತ್ರ.
ಯಂತ್ರ. ಹಾ
ಇದು ನಾವು ಆದಿತ್ಯ ಎಂಬ ಮಿಷನು ಸುಳ್ಯದಿಂದ ತರಿಸಿದ್ದು.
ಹಾ
ಆ, ಇದು ಸ್ವಲ್ಪ ಇರುವುದರಲ್ಲಿ ಆ ಕಾಲಕ್ಕೆ ಸ್ವಲ್ಪ ಇರುವುದರಲ್ಲಿ ಬೆಟರ್.
ಹಾ ಎಷ್ಟು ತುಂಬಾ ವರ್ಷ ಆಯ್ತಾ ಇದು?
ಹೌದು, ತುಂಬಾ ಏಳೆಂಟು ಹತ್ತು ವರ್ಷದ ಮೊದಲು ನಾವು ತಂದದ್ದು.
ಹಾ
ಇದರಲ್ಲಿ ಕಲೆ ಆ, ಭಾರಿ ಕಡಿಮೆ, ಪೆಟ್ಟಾಗುದಿಲ್ಲ, ಕಲೆ ಭಾರಿ ಕಡಿಮೆ, ಮತ್ತೆ ಹುಡಿ ಆಗುವುದು ಸ್ವಲ್ಪ ಕಡಿಮೆ, ಇಲ್ಲ ಅಂತಲ್ಲ.
ಹಾ ಪೆಟ್ಟಾಗುದಿಲ್ಲ. ಹಾ ಹಾ ಹಾ
ಆದ್ರೆ ಈಗಿನ ಜನಗಳ ನಮ್ಗೆ ಬೇಕಾದಾಗೆ ಮಾಡ್ಬೋದು.
ಹಾ ಹಾ
ಆ, ಈ ಕೈಯಲ್ಲಿ ಸುಲಿಯೋರನಾದ್ರೆ ನಿಮ್ಗೆ ಇವತ್ತು ಹೇಳಿದ್ರೆ ಎಷ್ಟೋ ಸಮಯದ ನಂತರ ಬರ್ತಾರೆ.
ನೀವು ಈ ಮಿಷಿನ್ ತಂದ ನಂತರ ನೀವು ಹೊರಗಿನವರ ಜನರನ್ನು ಕರೀಲಿಲ್ಲ?
ಇಲ್ಲ ಇಲ್ಲ, ಏಳೆಂಟು ವರ್ಷದಿಂದ ನಾವು ಹೊರಗಿನಿಂದ ಇಲ್ಲ, ನಮ್ಗೆ ಗಂಟೆಗೆ ಎಷ್ಟಾದ್ರೂ ಒಂದು ಎಂಬತ್ತು ಕೆಜಿ ಬರ್ತದೆ ಇದಕ್ಕೆ.
ಹಾ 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 ಹಾ
ನಮ್ಗೆ ಬೇಕಾದಾಗೆ ಇದನ್ನು ಸುಲಿಯುವುದು ಮಾರುವುದು, ಸುಲಿಯುವುದು ಮಾರುವುದು.
ಒಳ್ಳೇದು ಇದು.
ಹಾ,
ಎಷ್ಟಾಗಿದೆ ಈ ಮಿಷಿನ್ಗೆ ಆ ಟೈಮಲ್ಲಿ?
ಆ ಕಾಲದಲ್ಲೇ ಇದಕ್ಕೆ ಒಂದೂವರೆ ಲಕ್ಷ ಕೊಟ್ಟಿದ್ದೇವೆ.
ಹಾ ಹಾ ಈಗೆಲ್ಲ ತುಂಬಾ ಸುಧಾರಿತ ಯಂತ್ರಗಳು ಬಂದಿದೆ.
ಈಗ ಸ್ವಲ್ಪ ಸುಧಾರಿತ ಯಂತ್ರಗಳು ಬಂದಿವೆ.
ಹಾ
ಆದರೆ ಅಡಿಕೆ ಸುಲಿಯುವ ಮಿಷನ್ ಅಲ್ಲಿ ನಾನು ಗಮನಿಸಿದ ಹಾಗೆ ನೂರಕ್ಕೆ ನೂರು ಸರಿಯಾದ ಮಿಷನ್ ಇವತ್ತಿನವರೆಗೂ ಮಾರ್ಕೆಟ್ಗೆ ಬಂದಿಲ್ಲ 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 ಇಲ್ಲ.
ಬರ್ಲಿಲ್ಲ ಖಂಡಿತ.
ಇದರಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗ್ತದೆ, ಬೇರೆ ಬೇರೆ ತರದ್ದು ಇರ್ತದೆ ಬಿಟ್ರೆ ನೂರಕ್ಕೆ ನೂರು ಸುಧಾರಿತ ಬಂದಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಅಂತ ಇಲ್ಲ.
ಇಲ್ಲ ಇಲ್ಲ, ನೂರಕ್ಕೆ ನೂರು ಬಂದ ಅಡಿಕೆ ಸುಲಿಯುವ ಯಂತ್ರದಲ್ಲಿ ಇದುವರೆಗೆ ಬಂದಿಲ್ಲ.
ಖಂಡಿತ ಖಂಡಿತ. ನಿಮ್ಮ ಇದರಲ್ಲಿ ಕಾಳು ಮೆಣಸಿದ್ದು ಇದು ಉಂಟಲ್ವಾ ಸರ್, ಇದರ ಬಗ್ಗೆ?
ಹಾ ನೋಡಿ, ಇದು ಇದರ ನಮ್ಮ ಕಾಳು ಮೆಣಸು ನಿಮಗೆ ಕಾಣ್ತದಲ್ಲ, ಆ, ಬಂದಿದೆ.
ಹೌದು.
ಆ ಇದರ ನಾನು ಇದರ ಬಗ್ಗೆ ಹಲವಾರು ಪ್ರಗತಿಪರ ಕೃಷಿಕರನ್ನು ಭೇಟಿ ಮಾಡಿದ್ದೇನೆ, ಅವರ ಸಲಹೆಗಳನ್ನು ತೆಗೆದುಕೊಂಡಿದ್ದೇನೆ. ಮುಖ್ಯವಾಗಿ ಆ ಮುಳ್ಳಂಗೊಚ್ಚಿ ದಾಮೋದರ ಭಟ್ ಇವರು ನಾ ಇವರ ಮನೆಗೆ ನಾನು ಹೋಗಿದ್ದೆ.
ಹಾ
ಅವರು ತುಂಬಾ ಪ್ರಗತಿಪರ ಕೃಷಿಕರು.
ಹಾ ಹಾ
ಇದರಲ್ಲಿ ಒಂದು ನಲ್ವತ್ತೈವತ್ತು ಕ್ವಿಂಟಲ್ ಕಾಳು ಮೆಣಸು ಆಗುವ ವ್ಯಕ್ತಿ. ಅವರ ಮನೆಗೆ ನಾನು ಹೋಗಿದ್ದೆ. ಅವರು ನಮ್ಮ ತೋಟಕ್ಕೆ ಭೇಟಿ ನೀಡಿದ್ರು. ಅವರು ಅವರ ಮಾರ್ಗದರ್ಶನದಲ್ಲಿ ಮತ್ತೆ ಇನ್ನೊಬ್ರು ದೊಡ್ಡ ಕೃಷಿಕರಿದ್ದಾರೆ, ಅವರು ಅವರ ಮಾರ್ಗದರ್ಶನದಲ್ಲಿ ಕೂಡ ನಾನು ನೋಡಿ ಇದನ್ನು ಸ್ವಲ್ಪ ಮಾಡ್ತಾ ಇದ್ದೇನೆ.
ಹಾ ಎಷ್ಟು ಆಗ್ತದೆ ಸರ್ ನಿಮಗೆ ಕಾಳು ಮೆಣಸು?
ಅದೊಂದು ಮೊದಲೆಲ್ಲ ಕೆಲವು ವರ್ಷದ ಮೊದಲು ಒಂದು ಏಳು ಎಂಟು ಕ್ವಿಂಟಲ್ ತನಕ ಆಗ್ತಾ ಇತ್ತು. ಈಗ ಒಂದು ಮೂರು ನಾಲ್ಕು ಕ್ವಿಂಟಲ್ಗೆ ಬಂದು ನಿಂತಿದೆ.
ಹಾ ಹಾ ಹಾ
ಆ, ಸ್ವಲ್ಪ ಮುತುವರ್ಜಿ ವಹಿಸಬೇಕು. ಈ ಕಾಳು ಮೆಣಸು ಕೃಷಿ ಅಂತ ಹೇಳಿದ್ರೆ ಅದನ್ನು ತಪಸ್ಸು.
ಹೌದು ಹೌದು
ಮಕ್ಕಳಾಗೆ ಅದನ್ನು ಅದು ನೆಟ್ಟು ಬಿಟ್ಟರೆ ಸಾಕಾಗುದಿಲ್ಲ, ಅದರ ಹಿಂದೆ ನಾವು ಇರಬೇಕು. ಮಧ್ಯದಲ್ಲಿ ಸ್ವಲ್ಪ ನನಗೆ ಆರೋಗ್ಯ ಕೈ ಕೊಟ್ಟಿದ್ದರಿಂದ ಒಂದೆರಡು ವರ್ಷ ಸ್ವಲ್ಪ ಅದರ ಕಡೆ ಹೆಚ್ಚಿನ ಗಮನ ಕೊಡ್ಲಿಕ್ಕೆ ನನಗೆ ಆಗ್ಲಿಲ್ಲ.
ಹೌದು.
ಇಲ್ಲದಿದ್ದರೆ ಇದಕ್ಕಿಂತಲೂ ಜಾಸ್ತಿ ಆಗ್ತಿತ್ತು.
ಈ ಅಡಿಕೆ ಮರ ಲೋಕಲ್ ಸರ್? ಇದು ಎಷ್ಟು ತೋರ ಇದೆ ಮಂಗಳು ನೋಡಿ, ತುಂಬಾ ತೋರ ಇದೆ ಸರ್ ಇದು
ಇಲ್ಲ ಇಲ್ಲ ಇಲ್ಲ, ಇದು ಮಂಗಳ ಮಂಗಳ ಮಂಗಳ. ಅದು ಅದು ಆರೈಕೆ ನೋಡಿಯ.
ಅಲ್ವಾ?
ಹಾ, ಒಂದೇ ಲೆಕ್ಕ ಇದೆ.
ಒಂದೇ ಲೆಕ್ಕ ಇದೆ ಎಲ್ಲ ಮರಗಳು, ಇಷ್ಟು ತೋರದ್ದು ತುಂಬಾ.
ಹೌದು ನೋಡಿ, ಇದರಲ್ಲೊಂದು ವಿಶೇಷ ಇದೆ. ಈ ತೋಟದಲ್ಲಿ ಇಲ್ಲಿ ಒಂದು ಇನ್ನೂರೈವತ್ತು ಸಸಿಗಳಿವೆ.
ಹಾ
ಇದು ಒಂದೇ ಗಿಡದ ಕಾಯಿ ಬೀಜಗಳು, ಒಂದೇ ಮರದಿಂದ ಮಾಡಿದ ಬೇರೆ ಬೇರೆ ಮರ.
ಹಾ
ಇದು ನಾನು ಪ್ರಾಯೋಗಿಕ ಮಾಡಿ ಮಾಡಿದ್ದು.
ಹಾ
ನಮ್ಮ ಅಲ್ಲಿನ ಬಯಲು ತೋಟದಲ್ಲಿ ಒಂದು ಮರ ಇತ್ತು.
ಹಾ
ಅದರಲ್ಲಿ ಪ್ರತಿ ವರ್ಷವೂ ಕೂಡ ನಾಲ್ಕು ಗೊಣೆಗಿಂತ ಕಡಿಮೆ ಆಗ್ತಿರ್ಲಿಲ್ಲ. ಅದಕ್ಕೆ ರೋಗ ಬಾಧೆಯೂ ಕೂಡ ಇರ್ತಿಲ್ಲ. ಒಂದೇ ಒಂದು ಕಂಕು, ಅದನ್ನು ನಾನು ಗುರುತಿಸಿಕೊಂಡಿದ್ದೆ, ಗುರುತು ಇಟ್ಟುಕೊಂಡಿದ್ದೆ.
ಹಾ
ಅದರ ಒಂದೇ ಮರದ ಇದೆಲ್ಲ ಎಲ್ಲ ಆಲ್ಮೋಸ್ಟ್ ಎಪ್ಪತ್ತೈದು ಶೇಕಡ ಅದರಷ್ಟೇ ಬಂದಿದೆ, ಒಂದೇ ಮರದ.
ಎಲ್ಲ ಬೀಜಗಳು ಒಂದೇ ಮರ.
ಅದು ನಾನು ಪ್ರಾಯೋಗಿಕ ಹೇಗೆ ಮಾ ಅಂದ್ರೆ ಅದರ ಹೊರಗೆ ನೋಡ್ಲಿಕ್ಕೆ ಸ್ವಲ್ಪ ಚಿಕ್ಕದಿದೆ, ಆದ್ರೆ ಬರೇ ತೆಳು, ಅದರ ಸಿಪ್ಪೆ ಬರೇ ತೆಳು, ವೆಯ್ಟ್ ಉಂಟು, ಒಳಗೆ ದೊಡ್ಡದು ಉಂಟು.
ಆ ವೆಯ್ಟ್ ಉಂಟು ಅಡಿಕೆ.
ಒಂದು ಎಷ್ಟು ಕಡಿಮೆ ಆದ್ರೂ ಒಂದು ಗುಣ
ಅಡಿಕೆ ಅದರ ಹೊರಗ ಹೊರಗಿನ ಕವಚ ಅದು ಸಣ್ಣದಿರ್ತದೆ, ಅಡಿಕೆ ದೊಡ್ಡದಿದೆ.
ಬರೇ ತೆಳು ಇದೆ, ಒಳಗೆ ಅಡಿಕೆ ದೊಡ್ಡದಿದೆ. ಒಂದೊಂದು ಗುಣಲ್ಲಿ ಕಡಿಮೆ ಪಕ್ಷ ಒಂದು ಇನ್ನೂರೈವತ್ತಕ್ಕಿಂತ ಮೇಲೇನೆ ಇದೆ.
ಹೌದು, ನೋಡುವ ಗೊತ್ತಾಗ್ತದೆ.
ಹಾ
ಅಂದ್ರೆ ಅಡಿಕೆ ಮರಗಳೆಲ್ಲ ಇಷ್ಟು ತೋರದ್ದು ನಾನು ತುಂಬಾ ಕಮ್ಮಿ ನೋಡಿದ್ದು, ಅಂದ್ರೆ ತುಂಬಾ ತೋರ ಇದೆ, ಇಷ್ಟು ಹೈಟ್ ಹೋಗಿದೆ.
ಹಾ ಹಾ ಹೌದು ನೋಡಿ, ಹೌದು ಒಂದೇ ಲೆಕ್ಕ ಬಂದಿದೆ ನೋಡಿ.
ಆದ್ರೂ ಸಹ ನೋಡಿ ಇದೆಲ್ಲ ಇಂಥ ಮರ ಎಲ್ಲ ಇದ್ರೆ ನಿಮಗೆ ಗಾಳಿಗೆಲ್ಲ ಸಾಧಾರಣ ಏನು ಆಗ್ಲಿಕ್ಕಿಲ್ಲ ಇದು ಅಲ್ವಾ?
ಹಾ ಹಾ ನೋಡಿ, ಈ ವರ್ಷ ಗಾಳಿಗೆ ಇದರಲ್ಲಿ ಏನೂ ಆಗಿಲ್ಲ ನೋಡಿ.
ಹೌದು, ಅದೇ ಯಾಕಂದ್ರೆ ಈ ಒಂದೇ ಲೆಕ್ಕ ಇದ್ದ ಕಾರಣ ಏನಾಗ್ಲಿಲ್ಲ.
ಹೌದು ಹೌದು ಹೌದು.
ತುಂಬಾ ಖುಷಿ ಆಗ್ತದೆ ಇದು ನೋಡುವಾಗ ಏನಾಗ್ಲಿ. ಓಕೆ ಸರ್, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಅಂಗ್ ಆ ಅಂಗಳದಲ್ಲಿ ಅಡಿಕೆ ಒಣಗಿಸ್ತೇವೆ.
ಹಾ
ಇದನ್ನು ನಾವು ಗೋಣಿಗೆ ಒಣಗಿಸಿ ಅರವತ್ತು ದಿನ ಆದ ಅರವತ್ತು ಬಿಸಿಲಿನ ನಂತರ ತುಂಬಿಸುವಾಗ ತುಂಬಾ ಧೂಳು, ಕಸಕಡ್ಡಿ ಎಲ್ಲ ಇರ್ತದೆ.
ಹಾ ಹಾ ಹಾ
ಇದನ್ನು ಬೇರ್ಪಡಿಸುವುದು ಸಮಸ್ಯೆ. ಇದಕ್ಕೆ ನಾವೇ ಒಂದು ಈ ಧೂಳು, ಕಸಕಡ್ಡಿ, ಕಲ್ಲು ಅದೆಲ್ಲ ಬೇರ್ಪಡಿಸುದು ನೋಡಿ.
ಇಲ್ಲಿ ಹಾಕುವುದು ನಾವು ಬುಟ್ಟಿಯಲ್ಲಿ.
ಹಾ. ಹಾ.
ನೋಡಿ, ಇಲ್ಲಿ ಗೋಣಿ ಹಿಡಿದ್ರೆ ಆಯ್ತು.
ಹಾ.
ಇಲ್ಲಿಂದ ಇಲ್ಲೆಗಳ ಅದು ಗಾಳಿಸಿ ಬರ್ತದೆ. ಧೂಳು ಕಸಕಡ್ಡಿ ಏನಿದ್ರು ಕೆಳಗೆ ಬೀಳ್ತದೆ, ಮಣ್ಣು ಏನು ಇರುದಿಲ್ಲ.
ಮಣ್ಣು ಏನು ಇಲ್ಲ,
ಶುದ್ಧವಾದ ಇಲ್ಲಿ ಅಡಿಕೆ, ಒಣಗಿದ ಅಡಿಕೆ ಚೀಲಗಳಲ್ಲಿ ಶೇಖರಣೆ ಆಗ್ತದೆ.
ಒಣಗಿದ ಅಡಿಕೆ ಗೋಣಿಗೆ ಬೀಳುತ್ತೆ. ಇದೊಂದು ಒಳ್ಳೆ ನಿಮ್ಮ ಇದು ಕಾನ್ಸೆಪ್ಟ್.
ಹಾ, ಎಲ್ಲಿ ಬೇಕಾದ್ ನೋಡಿ, ಇದಕ್ಕೆ ವೀಲ್ ಸಿಸ್ಟಮ್ ಇದೆ, ಎಲ್ಲಿ ಬೇಕಾದ್ದು ಅಲ್ಲಿ ನಾವು ನೋಡಿ.
ಹೌದು ಹೌದು. ಹಾ, ಇದರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹಾ ನೋಡಿ, ಇದು ನಾವು ಈ ಸುಲಿದ ಅಡಿಕೆಯನ್ನು ಕ್ಲೀನ್ ಮಾಡುವಾಗ ಆ ನಮ್ಗೆ ಸೊಂಟ ನೋಯ್ತದೆ.
ಹಾ ಹಾ
ಮೊದಲೆಲ್ಲ ನೆಲದಲ್ಲಿ ಹಾಸಿ ಅದನ್ನು ಆ ಕುಕ್ಕರಗಾಲಿನಲ್ಲಿ ಕೂತು ಅದು ಅಡಿಕೆ ಇಕ್ಕುವ ಒಂದು ಕ್ರಮ ಇತ್ತು.
ಹಾ
ಈಗ ಸ್ವಲ್ಪ ಎಲ್ಲರಿಗೂ ಗಂಟು ನೋವು, ಸೊಂಟ ನೋವು ಈ ಸಮಸ್ಯೆ ಎಲ್ಲ ಕಡೆ ಇರೋದ್ರಿಂದ ಇದನ್ನು ನಾನೇ ಒಂದು ಕೂತು ಯೋಚಿಸಿದಕ್ಕೆ ಏನು ಪರಿಹಾರ ಮಾಡಬಹುದು ಅಂತೇಳಿ ನನಗೆ ಹೊಳೆದದ್ದು ಇದು.
ಹಾ ಹಾ ಹಾ
ನೋಡಿ, ಇಲ್ಲಿ ನಾವು ಹಾಕ್ತೇವೆ ನೋಡಿ, ಅದರ ಧೂಳು ಅದು ಏನಿದ್ರು ಕೂಡ ಇದು ಕೆಳಗೆ ಹೋಗ್ತದೆ.
ಹಾ ಹಾ
ನೋಡಿ, ಇಲ್ಲಿ ನಾವೊಂದು ಗೋಣಿ ಹಾಕಿ ಹೀಗೆ ಕೂತ್ಕೊಂಡು ಹೀಗೆ ಕೂತ್ಕೊಂಡು ಆರಾಮವಾಗಿ ಇಲ್ಲಿ ಇಲ್ಲಿ ಗೋಣಿ ಗೋಣಿ ಮತ್ತೆ ಇಲ್ಲೆಲ್ಲ ಈ ಕಡೆ
ಹಾ ಗೋಣಿಗೆ ಆಗು. ಇದು ಒಳ್ಳೆಯ ಆಲೋಚನೆ ಮಾತ್ರ.
ಕ್ಲೀನ್ ಆಗಿ. ಹೌದು, ನಿಮ್ಗೆ ಬೆಳಗ್ಗಿನಿಂದ ಸಂಜೆ ತನಕ ಆ ಇದರಲ್ಲಿ ಅಡಿಕೆ ಹೆಕ್ಕಿದ್ರು ಕೂಡ ಏನು ಸೊಂಟ ನೋವು ಸೊಂಟ ನೋಯುವುದಿಲ್ಲ, ಅದು ಏ ಯಾವ ಸಮಸ್ಯೆನೂ ಇಲ್ಲ, ಕೈ ಕಾಲು ನೋವು ಏನೂ ಇಲ್ಲ.
ಸೊಂಟ ನೋವು ಅಥವಾ ಕೈ ಕೈಕಾಲು ನೋವು ಎಲ್ಲ ಇರ್ಲಿಕ್ಕಿಲ್ಲ.
ನೋಡಿ, ಇದೊಂದು ವಸ್ತು ಕೃಷಿಕರಿಗೆ ಅತ್ಯಂತ ಪ್ರತಿಯೊಬ್ಬರ ಮನೆಯಲ್ಲಿ ಇರಬೇಕು ಅಂತ ನಾನು ಭಾವಿಸ್ತೇನೆ.
ಆ, ಒಂದು
ಇದು
ಯಾಕಂದ್ರೆ ಇದರಲ್ಲಿ ಎರಡು ಕೆಲಸ ಆಗ್ತದೆ. ಒಂದು ನಿಮ್ಗೆ ಕೂತ್ಕೊಳ್ಳಿಕ್ಕೂ ಆರಾಮ ಆಗ್ತದೆ, ಎರಡನೇ ಧೂಳೆಲ್ಲ ಯಾವುದಿಲ್ಲ, ಅಂದ್ರೆ ಕ್ಲೀನ್ ಆಗಿ ಇಲ್ಲಿಗೆ ಗೋಣಿಗೆ ಎಕ್ಲಿಕ್ಕೂ.
ಆರಾಮ, ಧೂಳೆಲ್ಲ ಕೆಳಗೆ ಹೋಗ್ತದೆ, ಕ್ಲೀನ್ ಆಗಿ. ಹೌದು ಹೌದು. ಮತ್ತೆ ಇದರಲ್ಲಿ ಎಷ್ಟು ಜನ ಸುತ್ತ ಕೂತ್ಕೊಳ್ಬೋದು ನೋಡಿ, ನಾಲ್ಕು ಕಡೆಯಿಂದ ಕೂತ್ಕೊಳ್ಬಹುದು.
ಹೌದು ಹೌದು.
ಹಾ
ಇದೆಲ್ಲ ಈ ವ್ಯವಸ್ಥೆಗಳೆಲ್ಲ ಸಿಗ್ತದೆ. ಇದನ್ನು ಎಲ್ಲ ಒಂದು ವೆಲ್ಡ್ ಮಾಡಿ ಎಲ್ಲ ಮಾಡ್ಬೋದಲ್ವಾ?
ಹಾ ಹೌದು, ನಾವು ಹೌದು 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 ವರ್ಕ್ಶಾಪ್ ಅಲ್ಲಿ ಮಾಡಿ ಕೊಡ್ತಾರೆ.
ಹೌದು, ಖಂಡಿತ ಇದೊಂದು ಒಳ್ಳೆಯ ನಿಮ್ಮ ಆಲೋಚನೆ.
ಹಾ, ಇದು ಇದು ಯಾವುದಕ್ಕೆ ಸರ್ ಈ ಗಾಡಿ ಇದು ನಿಮಗೆ ಯೂಸ್ ಆಗ್ತದೆ?
ನೋಡಿ, ಇದು ಕೃಷಿಕರಿಗೆ ತುಂಬಾ ಉಪಯುಕ್ತವಾದ ಒಂದು ಯಂತ್ರ.
ಹಾ
ನಾವು ಪುತ್ತೂರಿನ ಕೋಡಿಬೈಲಿನವರಿಂದ ಈ ಒಂದು ಮಿಷಿನ್ ಅನ್ನು ನಾನು ಕ್ರಯಕ್ಕೆ ತಗೊಂಡು ಬಂದೆ.
ಹಾ
ನೋಡಿ, ಐದು ಕ್ವಿಂಟಲ್ ಇದರ ಕೆಪಾಸಿಟಿ, ಐದು ಕ್ವಿಂಟಲ್ ತನಕ ಕೊಂಡೋಗ್ತದೆ.
ಅಲ್ವಾ, ಕೊಂಡೋಗ್ತದೆ. ಹಾ
ಐದು ಕ್ವಿಂಟಲ್ ಅಲ್ಲ, ಇದರ ಒಂದು ತಾಕತ್ತು ನೋಡುವಾಗ ಅದಕ್ಕಿಂತ ಜಾಸ್ತಿ ಕೊಂಡೋಗ್ತದೆ.
ಹಾ ಹಾ
ಯಾಕಂತ ಹೇಳಿದ್ರೆ ನಾವು ತೋಟದಿಂದ ಇದಕ್ಕೆ ಮೂರು ಗೇರುಗಳಿವೆ, ಫಸ್ಟ್ ಸೆಕೆಂಡ್ ಥರ್ಡ್.
ಹಾ ಹಾ
ನಾವು ಈ ತೋಟದಿಂದ ಇದಕ್ಕೆ ಎಷ್ಟು ತುಂಬಿಸಿ ಬಂದ್ರು ಮೂರನೇ ಗೇರಲ್ಲೇ ಹತ್ತಿಕೊಂಡು ಬರ್ತದೆ.
ಹಾ ಹಾ
ಒಂದು ಎರಡು ಗೇರು ಹಾಕೋ ಪ್ರಮೇಯ ಇಷ್ಟರವರೆಗೆ ನನಗೆ ತಗೊ ಬಂದಿಲ್ಲ. ಮತ್ ಅಷ್ಟೊಂದು ಪವರ್ ಇದೆ.
ಅಂದ್ರೆ ಅಷ್ಟು.
ಅಷ್ಟು ಮಾತ್ರ ಅಲ್ಲ, ನೋಡಿ, ನಮ್ಗೆ ಮೊದಲೆಲ್ಲ ಈ ಅಡಿಕೆ ಕೊಯ್ಲು ಮಾಡುವಾಗ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಹೊರೆ ಹೊರ್ಲಿಕ್ಕೆ ಆಗುದಿಲ್ಲ ನಮ್ಗೆ ಅಂತ ಹೇಳ್ತಿದ್ರು ಎಲ್ಲರೂ, ಅಡಿಕೆಯನ್ನು ಒಂದು ಹೊರ್ಲಿಕ್ಕೆ ಆಗುದಿಲ್ಲ ಅಂತ.
ಹ್ಮ್ ಅಡಿಕೆ ಗೊಬ್ಬರ
ನೋಡಿ, ಈ ಒಂದು ನಾಲ್ಕೈದು ವರ್ಷಗಳಿಂದ ನನಗೆ ಈ ಒಂದು ಸಮಸ್ಯೆ ಇಲ್ಲ. ಈಗ
ಇದರ ವೀಲ್ ಸಹ ಒಂದು ಈ ಇಟಾಚಿಯ ವೀಲ್ ತರ ಇದೆ ಅಲ್ವಾ?
ಹಿಟಾಚಿಯ ವೀಲ್ ಇದೆ. ಮತ್ತೆ ಇದರ ಒಂದು ಮುಖ್ಯವಾದ ಒಂದು ವಿಶೇಷ ಅಂದ್ರೆ ಈ ಉಜಿರಿಗಣಿಗಳನ್ನು ದಾಟಿಕೊಂಡು ಹೋಗ್ತದೆ ಇದು.
ಹಾ, ಸೀದಾ ಹೋಗ್ತದೆ ಅಲ್ವಾ?
ಹಾ, ನಿಮ್ಮ ಉಜಿರಿಗಣಿಗಳಿಗೆ ಏನು ಹಾಕಬೇಕು ಅಂತಿಲ್ಲ, ಅದೇ ದಾಟಿಕೊಂಡು ಹೋಗ್ತದೆ.
ಹಾ ಹಾ
ಈ ಚೈನ್ ಸಿಸ್ಟಮ್ ಇರುವುದರಿಂದ ಉಜಿರುಗಣಿಗಳನ್ನು ದಾಟಿಕೊಂಡು ಹೋಗ್ತದೆ.
ಹಾ ಕಣಿಗಳೆಲ್ಲ ಏನು ತೊಂದರೆ ಇಲ್ಲ, ಸಮಸ್ಯೆ ಇಲ್ಲ.
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ತುಂಬಾ ಉಪಯುಕ್ತ ಕೃಷಿಕರಿಗೆ.
ಹಾ, ಇದೊಂದು ಒಳ್ಳೇದಾಯ್ತು ಸರ್, ನೀವು ಪರಿಚಯ ಮಾಡಿ.
ಹಾ ನೋಡಿ, ಇದಕ್ಕೆ ನನಗೆ ಸಬ್ಸಿಡಿ ಸಿಕ್ಕಿದೆ. ಸಾಧಾರಣ ಎಪ್ಪತ್ತು ಸಾವಿರ ರೂಪಾಯಿ ಇದಕ್ಕೆ ಸಬ್ಸಿಡಿ ಸಿಕ್ಕಿದೆ ಸರ್ಕಾರದಿಂದ.
ಎಷ್ಟಾಗ್ತದೆ ಸರ್ ಇದಕ್ಕೆ ನಿಮ್ಗೊಂದು?
ಇದಕ್ಕೆ ಒಂದು ಅರವತ್ತು ಇದಾಗಿದೆ, ಎಪ್ಪತ್ತು ಸಾವಿರ ನನಗೆ ಸಬ್ಸಿಡಿ ಸಿಕ್ಕಿದೆ.
ಅಂದ್ರೆ ತೊಂಬತ್ತು ಸಾವಿರ ನೀವು ಕೈಯಲ್ಲಿ ಕೊಟ್ಟದ್ದು.
ಹಾ, ತೊಂಬತ್ತು ಸಾವಿರ ಕೈಯಿಂದ ಹಾಕಿದೆ.
ಹಾ, ಒಳ್ಳೆ ಇದು ನಿಮಗೆ ತೋಟದಿಂದ ತರಲಿಕ್ಕೆ ಹೊರಲಿಕ್ಕೆ ಎಲ್ಲ ಈಸಿ ಆಗ್ತದೆ ಅಲ್ವಾ?
ಹಾ, ಭಾರಿ ಅನುಕೂಲ ಆಗ್ತದೆ ನಮಗೆ ಕೃಷಿಕರಿಗೆ.
ಯಾರಿಗೂ ತಗೊಂಡು ಬರ್ಬೋದು ಇದು.
ಯಾವ್ದು ಇದು ಇದು ಅಡಿಕೆ ತರ್ಲಿಕ್ಕಂತಲ್ಲ, ನೀವು ಕಲ್ಲು ಮಣ್ಣು ಕಟ್ಟಿಗೆ ಏನು ಬೇಕಾದ್ರೆ ತಗೊಂಡೋಗಿ.
ಹಾ ಯಾವ
ನೋಡಿ, ನಾವೊಂದು ಇತ್ತೀಚೆಗೆ ನಾವು ಒಂದು ಕೃಷಿ ಹೊಂಡ ಮಾಡಿದ್ದೇವೆ ಅಲ್ಲಿ ಮೇಲೆ, ನಮ್ಗೆ ತೋ ನಿಮಗೆ ತೋರಿಸ್ತೇವೆ. ಅದಕ್ಕೆ ಟರ್ಪಲ್ ಕೊಂಡೋಗ್ಬೇಕು ಕೆಳಗಿಂದ.
ಹಾ
ಆರು ಜನ ಅದಕ್ಕೆ ಇದು ಆರು ಜನರಿಗೆ ಆ ಟರ್ಪಲ್ ಅನ್ನು ಆವಾಗ ನಮ್ಗೆ ಸಡನ್ ಆಗಿ ನೆನಪು ಬಂದದ್ದು ಇದು, ಇದರಲ್ಲೇ ಕೊಂಡೋದು.
ಹೊರ್ಲಿಕ್ಕೆ ಸಹ ಆಗ್ಲಿಲ್ಲ. ಹಾ, ಇದರಲ್ಲೇ ಉಣದದ್ದು.
ಆ ಗುಡ್ಡ ಹತ್ತಿಕೊಂಡು ಹೋಗಿದ್ದು, ಯಾವುದೇ ಸಮಸ್ಯೆ ಇಲ್ಲದೆ ಆರು ಜನ ಕೊಂಡೋಗುವ ಟರ್ಪಲ್ ಅನ್ನು ಒಂದೇ ಒಂದೇ ಸಲ ಎತ್ತುಕೊಂಡು ಹೋಗಿ.
ಖಂಡಿತ ಒಳ್ಳೆ ಇದು ಒಂದು ಈ ಮಾಹಿತಿ ಕೊಟ್ಟಿದ್ದೀರಿ, ಒಳ್ಳೆ.
ಹಾ ಹಾ ಹೌದು, ನಮ್ಗೆ ನಾವು ಯಾವುದೇ ಕಲ್ಲು ಏನು ಬೇಕಾದ್ರೂ ಕಲ್ಲಿನ ಕೆಲಸ ಕೂಡ ಆರಾಮವಾಗಿ ಇದು ಸಾಕು.
Thank thank you thank you okay sir. ಹಾ, ಇದೆಂತ ಸರ್ ಈ ಕಂಬಗಳು?
ನೋಡಿ, ಇದು ಆ ಸಿಮೆಂಟ್ ಕಂಬದಲ್ಲಿ ಇತ್ತೀಚೆಗೆ ಎಲ್ಲ ಕಡೆಗಳಲ್ಲಿ ಮಾಡ್ತಾರೆ. ಸಿಮೆಂಟ್ ಕಂಬದಲ್ಲಿ ಕಾಳು ಮೆಣಸುವ ಕಾಳು ಮೆಣಸು ಕೃಷಿ ಮಾಡ್ಲಿಕ್ಕೆ ನಾನು ತಂದಿದ್ದೇನೆ.
ಹಾ
ಇದನ್ನು ಪ್ರಾಯೋಗಿಕವಾಗಿ ಒಂದು ಅರವತ್ತು ಎಪ್ಪತ್ತು ಕಂಬ ನಾನೀಗ ತಂದಿದ್ದೇನೆ.
ಹಾ
ಇದು ಇನ್ನೂ ಕೂಡ ನಮ್ಗೆ ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಇದು ಒಂದು ನಾಲ್ಕೈದು ಜನರಾದ್ರೂ ಬೇಕಾಗ್ತದೆ ಒಮ್ಮೆಗೆ. ಇದು ಹದಿನಾಲ್ಕು ಫೀಟ್ ಉದ್ದ ಇದೆ.
ಹಾ
ಇದಕ್ಕೆ ಒಂದು ಹೊಸತಾಗಿ ಕಾಳು ಮೆಣಸು ಕೃಷಿ ಇದರಲ್ಲೇ ಮಾಡಬೇಕು ಎಂಬ ಒಂದು ಇಚ್ಛೆಯಿಂದ ನಾನು ಇದನ್ನು ಈಗ ತಂದಿದ್ದೇನೆ.
ಮಾಡಬೇಕು ಅಂತ
ಈಗ ಬರುವ ವಾರದಲ್ಲಿ ಶುರು ಮಾಡ್ತೇನೆ ಇದಕ್ಕೆ.
ಶುರು ಮಾಡ್ತೀರಿ. ನಾಲ್ಕು ನಾಲ್ಕು ದಪ್ಪ ಆಗಲ್ಲ ಇದೆ ಅಲ್ವಾ?
ಹೌದು ಹೌದು, ಇದು ಹದಿನಾಲ್ಕು ಫೀಟ್ ಹದಿನಾಲ್ಕು ಅಡಿ ಉದ್ದ ಇದೆ.
ಹದಿನಾಲ್ಕು ಫೀಟ್ ಉದ್ದ ಇದೆ. ಹಾಂ,
ಆ ಎರಡು ಅಡಿ ನೆಲದ ಅಡಿ ಅಂದ್ರೆ ಮೇಲೆ ಸಾಧಾರಣ ಹನ್ನೆರಡು ಫೀಟು ನೆಲಕ್ಕಿಂತ ಮೇಲೆ ಇರ್ತದೆ.
ಎಷ್ಟಾಗ್ತದೆ ಸರ್ ಒಂದು ಕಂಬಕ್ಕೆ ಇದಕ್ಕೆ ನಿಮಗೆ?
ಒಂದು ಇದು ಫೀಟಿಗೆ ಅವರು ಅರವತ್ತು ರೂಪಾಯಿ ಅಂತ ಹೇಳಿದ್ದಾರೆ ನನಗೆ. ಒಂದು ಫೀಟಿಗೆ ಅರವತ್ತು ರೂಪಾಯಿ ಅಂದ್ರೆ ಅವರು ಇಲ್ಲಿ ಡೆಲಿವರಿ ಕೊಟ್ಟರು ನನಗೆ.
ಹಾಂ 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 ಆಗಲಿ, ಇದೊಂದು ಒಳ್ಳೆ ಯೋಜನೆ ಇದೆ.
ಹೌದು
ಅಂದರೆ ಈ ಮರಗಳೆಲ್ಲ ಬೀಳ್ತವೆ.
ಹೌದು, ಇದು ಒಂದು ವೇ ಒಂದು ಹಂತಕ್ಕೆ ಹೋದ ನಂತರ ಮತ್ತೆ ಏನೂ ಇಲ್ಲ, ಅಷ್ಟು ಏನೂ ಇಲ್ಲ, ಮುರಿದು ಬೀಳುವ ಸಮಸ್ಯೆ ಅದು ಏನೂ ಇರುವುದಿಲ್ಲ ಅದಕ್ಕೆ.
ಹಾಂ, ಒಳ್ಳೇದು, ಇದು ಒಳ್ಳೆಯ ಇದು ಒಂದು ಮಾಹಿತಿ ಸರ್.
ಹೌದು
ಇದರದ್ದು ಒಂದು ಮಾಹಿತಿ ಕೊಡಿ.
ನೋಡಿ, ಇದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿದೆ. ಇದು ಸ್ಪ್ರೇ ಪಂಪು, ಅಡಿಕೆ ತೋಟಕ್ಕೆ ಆಗಲಿ ಯಾವುದಕ್ಕಾಗಲಿ ಕಾಳು ಮೆಣಸಿಗೆ ಸ್ಪ್ರೇ ಮಾಡುವಂಥದ್ದು.
ಹಾಂ
ಇದು ಪೆಟ್ರೋಲ್ ಬರ್ತದೆ. ನಾನೇನು ಮಾಡಿದೆ ಅಂತ ಹೇಳಿದಕ್ಕೆ ಆ ಒಂದು ಕರೆಂಟ್ ಒಂದೂವರೆ ಎಚ್ ಪಿಯ ಕರೆಂಟ್ ಮೋಟರ್ ಕೂರಿಸಿದ್ದೆ ನೋಡಿ ಅಡಿಗೆ.
ಹಾಂ ಹಾಂ
ಇದು ಕರೆಂಟ್ ಇರುವಾಗ ಕರೆಂಟಲ್ಲೇ ಸ್ಟಾರ್ಟ್ ಆಗ್ತದೆ ನೋಡಿ.
ಹಾಂ
ಈಗ ಇದು ಈಗ ಕರೆಂಟಲ್ಲೇ ಸ್ಟಾರ್ಟ್ ಆಗುವಂಥದ್ದು.
ಹಾಂ
ಬೆಲ್ಟ್ ಸಿಸ್ಟಮ್ ಮಾಡಿದ್ದೇನೆ. ಒಂದು ವೇಳೆ ಕರೆಂಟ್ ತಪ್ಪಿದ ಕೂಡಲೇ ಈ ಬೆಲ್ಟ್ ಅನ್ನು ತೆಗೆದು ಈ ಪೆಟ್ರೋಲ್ ಇಂಜಿನಿಗೆ ನಾನು ಫಿಕ್ಸ್ ಮಾಡ್ತೇನೆ.
ಒಂದೇ ಬೆಲ್ಟ್.
ಒಂದೇ ಒಂದು, ಹೌದು. ಇದಕ್ಕೆ ಇದು ಕರೆಂಟ್ ಇರುವಾಗ ಈ ಬೆಲ್ಟ್ ಅಲ್ಲಿ ರನ್ ಆಗ್ತದೆ. ಕರೆಂಟು ಹೋಗಿದ ಕೂಡಲೇ ಈ ಬೆಲ್ಟ್ ಅನ್ನು ತಪ್ಪಿಸುವುದು ನೋಡಿ, ಇದು ಇದಕ್ಕಿಟ್ಟು ಪೆಟ್ರೋಲ್.
ಇದು ನೀವೇ ಮಾಡಿದ್ದು ಅಲ್ಲ?
ಇದು ನಾನೇ ಮಾಡಿದ್ದು.
ಅಂದ್ರೆ ಇದರಲ್ಲಿ ಬಂದದ್ದು ಪೆಟ್ರೋಲ್ ಇದ್ದು.
ಇದರಲ್ಲಿ ಬಂದದ್ದು ಪೆಟ್ರೋಲ್ ಇಂಜಿನ್. ಪೆಟ್ರೋಲ್ ಇಂಜಿನ್ ಕೆಳಗಿತ್ತು ಎರಡು ಎಚ್ ಪಿದು. ಈ ಇದಕ್ಕೆ ನೋಡಿ ಒಂದು ಚೌಕ ಚೌಕಟ್ಟು ನಾನು ಮಾಡಿ ಪೆಟ್ರೋಲ್ ಇಂಜಿನ್ ಮೇಲೆ ಕೂರಿಸಿ ಕೆಳಗಿನ ಚೌಕಟ್ಟಿಗೆ ನಾನು ಕರೆಂಟ್ ಮೋಟರ್ ಅನ್ನು ಸಿಕ್ಕಿಸಿದೆ ವಿದ್ಯುತ್.
ನೀವು ಒಂದು ಸಣ್ಣ ಒಂದು ವಿಜ್ಞಾನಿ ಅಂತ ನಾನು ಅನ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಇದರಲ್ಲಿ ಸ್ವಲ್ಪ ಸೌಂಡ್ ಇರ್ತದೆ ಪೆಟ್ರೋಲ್
<laughs> ಇದರಲ್ಲಿ ಸೌಂಡ್ ಇರ್ತದೆ ನೋಡಿ, ಖರ್ಚು ಏನಿಲ್ಲ, ಝೀರೋ ಖರ್ಚು ನೋಡಿ, ಏನೂ ಖರ್ಚು ಇರುವುದಿಲ್ಲ ನಮಗೆ.
ಅಲ್ಲ. ಇದರಲ್ಲಿ ನಿಮ್ಗೆ ಕರೆಂಟ್ ಇದ್ದಾದ್ರೆ ಮೋಟ್ರ್ ಮಾತ್ರ ರನ್ ಆಗುದು ಗೊತ್ತೇ ಆಗುದಿಲ್ಲ.
ಇದು ಈ ಅಷ್ಟು ಸೈಲೆಂಟು, ಸ್ವಲ್ಪ ಗೊತ್ತೇ ಆಗುದಿಲ್ಲ. ಇಲ್ಲದಿದ್ರೆ ಈ ಪೆಟ್ರೋಲ್ ಅಲ್ಲಿ ಅಂದ್ರೆ ಸ್ವಲ್ಪ ಅವ್ರು ಬೊಬ್ಬೆ ಆಗ್ತಾ ಇರ್ಬೇಕು ನಿಲ್ಲಿಸಿ ಅಂತೇಳಿ. ನಾವು ಅದು ಅಲ್ಲ, ಇದು ಎರಡು ಎಚ್ ಪಿದು, ಇದು ಕರೆಂಟ್ ಇದು ಒಂದೂವರೆ ಎಚ್ ಪಿದ್ದು, ಇದು ಎರಡು ಎಚ್ ಪಿದು.
ಇದು ಎಷ್ಟು? ಐದು ಎಚ್ ಇದ್ದ ಮೋಟ್ರ್? ಹಾ ಹಾ
ಇದು ಈ ಮೋಟರ್ ತಗೊಂಡು ನಾವು ಸಾಧಾರಣ ಹತ್ತು ವರ್ಷ ಆಯ್ತು.
ಹಾ ಏನು ಸಮಸ್ಯೆ ಇಲ್ಲ.
ಹಾ, ಮತ್ತೆ ನೋಡಿ ಇದಕ್ಕೆ ಟ್ರಾಲಿ ಸಿಸ್ಟಮ್ ಮಾಡಿದ್ದೇವೆ ನೋಡಿ. ನೋಡಿ ಎಲ್ಲಿ ಬೇಕಾದ್ರೂ ಹೋಗ್ತದೆ.
ಹಾ, ಅದು ಯಾರು ನೀವೇ ಮಾಡಿದ?
ಇದು ನಾನೇ ಮಾಡಿದ್ದು, ಮಾಡಿಸಿದ್ದು. ಆದ್ರೆ ಗುಜರಿಯಿಂದ ಈ ವೀಲ್ ವೀಲ್ಗಳನ್ನೆಲ್ಲ ಗುಜರಿಯಿಂದ ನಾನು ತರಿಸಿ ಮಾಡಿದ್ದು.
ಹಾ
ಇದು ಯಾ ಹೊಸ್ತೇನು ತರಲಿಲ್ಲ, ಈ ವೀಲ್ಗಳಾಗಿರ್ಬೋದು ಇದೆಲ್ಲ ಇದು ನಾನು ಹೋಗಿ ಗುಜರಿಯಿಂದ ತಂದದ್ದು.
ಹಾ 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 ಅದನ್ನು ತಂದು ಅದಕ್ಕೆ ಒಂದು ಫಿಕ್ಸ್ ಮಾಡಿದ್ದೀರಿ
ಹಾ, ಇದು ಫಿಕ್ಸ್ ಮಾಡಿ ಈ ಬೇಸ್ಗೆ ಅದನ್ನು ಇದು ಫಿಟ್ ಮಾಡಿ ನೋಡಿ ಎಲ್ಲ ಕಡೆ ಇದನ್ನು ಎಳ್ಕೊಂಡು ಒಬ್ಬನಿಗೆ ಎಳೆದುಕೊಂಡು ಹೋಗ್ಲಿಕ್ಕೆ ಆಗ್ತದೆ ಆರಾಮದಲ್ಲಿ ನೋಡಿ.
ಅಲ್ವಾ?
ಹಾ
ಖಂಡಿತ ಇದೊಂದು ಒಳ್ಳೆಯ ಇದು, ಎಲ್ಲ ರೈತರಿಗೆ ಒಂದು ಉಪಯೋಗ ಆಗ್ಬೋದು ಅಂತ ನನ್ನ ಭಾವನೆ.
ಹಾ
ಯಾಕಂತ ಹೇಳಿದ್ರೆ ಕರೆಂಟು ಆಗ್ತದೆ, ಒಂದು ವೇಳೆ ಮೋಟ್ರು ಕೈ ಕೊಟ್ಟರು ಸಹ, ಒಂದು ಮೋಟ್ರ್ ಕೈ ಕೊಟ್ಟರು
ಹಾ ಅಲ್ಲ, ಅದರಲ್ಲಿ ಈ ಕರೆಂಟ್ ಮೋಟರ್ ಕೈ ಕೊಡುವ ಪ್ರಶ್ನೆಯೇ ಇಲ್ಲ.
ಹಾ
ಕರೆಂಟ್ ಇಲ್ಲದಾಗ ಮಾತ್ರ ನೀವು ಅದನ್ನು ಹಾಕಬೇಕೇ ಹೊರತು ಕರೆಂಟ್ ಇದ್ದಾಗ ಅದು ನನಗೆ ಇಷ್ಟರವರೆಗೆ ಕೈ ಕೊಟ್ಟಿಲ್ಲ.
ಹಾ
ನಾನು ಮೂರು ವರ್ಷ ಆಯ್ತು ಮಾಡಿ, ಆ ಇದೇ ಇಲ್ಲ.
ಹಾ ಹಾ
ಒಂದು ಸ್ವಿಚ್ ಹಾಕಿದ್ರೆ ಆಯ್ತು, ಕೇವಲ ಅಷ್ಟೇ, ಒಂದು ಸ್ವಿಚ್.
ಎರಡು ಜನ ಬಿಡ್ಲಿಕ್ಕೂ ಆಗ್ತದೆ.
ಹಾ, ಎರಡು ಜನ ಬಿ ಅದು ಮಾಮೂಲಿ ಎರಡು ಜನ ಬಿಡ್ಲಿಕ್ಕೂ ಆಗ್ತದೆ, ನಾಲ್ಕು ಜನ ಬಿಡ್ಲಿಕ್ಕೂ ಆಗ್ತದೆ.
ಹಾ
ಆದ್ರೆ ಏನು ಕರೆಂಟ್ ಇದ್ದಾಗ ಒಂದು ಸ್ವಿಚ್ ಹಾಕಿದ್ರೆ ಆಯ್ತು ಅಷ್ಟೇ.
ಒಳ್ಳೆ ಇಂಥದ್ದೆಲ್ಲ ಒಂದು ಆಲೋಚನೆಯನ್ನು <laughs> ಮಾಡ್ಲಿಕ್ಕೂ ಒಂದು ಇದು ಬೇಕು.
ಹಾ,
ಯಾಕಂದ್ರೆ ಇ- ಇದರಲ್ಲಿ ನಿಮ್ಗೆ ತುಂಬಾ ಆಸಕ್ತಿ.
ಹೌದು ಹೌದು, ಪೆಟ್ರೋಲ್ ಅಲ್ಲಿ ನಾವು
ಯಾಕಂದ್ರೆ ಒಂದು ಏನಾದ್ರೂ ಒಂದು ಹೊಸತು ಮಾಡ್ಬೇಕು, ಹೊಸತು ಒಂದು ತರಬೇಕು, ಹೊಸತನ್ನು ಒಂದು ಯೋಚನೆ ಮಾಡ್ಬೇಕು ಅಂತ ಅದು ಎಲ್ಲರಿಗೂ ಆ ಅಂತ ಮಾಹಿತಿ ಇದು ಬರುವುದಿಲ್ಲ ಇದರಲ್ಲಿ.
ಹಾ ಹಾ ಹೌದು ಹೌದು ಹೌದು, ನಾನು ಹೇಳಿದೆ ಪ್ರಾಯೋಗಿಕವಾಗಿ ನಾನು ಮೊದಲಿಂದ ಸ್ವಲ್ಪ
ಹಾ ಇದು ಮಾತ್ರ ಒಳ್ಳೆಯ ವಿಷಯ. ಆ ರೈತರಿಗೆ ಇದು ಖಂಡಿತ ಉಪ ಉಪಯೋಗ ಆಗ್ಬೋದು.
ಅನುಕೂಲ ಆಗಬಹುದು ಇದು.
ನೋಡಿ, ಒಂದೇ ಬೆಲ್ಟ್ ಅಲ್ಲಿ ಎರಡು ಮೋಟರನ್ನು ಕೂರಿಸಿದ್ದಾರೆ ನೋಡಿ.
ಹೌದು ಹೌದು,
ಆ, ಇದರಿಂದ ತೆಗೆದು ಈ ಪೆಟ್ರೋಲ್ ಮೋಟರ್ಗೆ ಸಿಕ್ಕಿಸಿದ್ರೆ ಆಯ್ತು.
ಕರೆಂಟ್ ಹೋದ ಸಮಯದಲ್ಲಿ ಮಾತ್ರ.
ಹಾ ಆ, ಅಂದ್ರೆ ಅಡಿಕೆ ಇದು ಅಡಿಕೆಗೆ ಮದ್ದು ಬಿಡುವಾಗ ನಿಲ್ಲುವ ಪ್ರಶ್ನೆ ಇಲ್ಲ, ಕರೆಂಟ್ ಇಲ್ಲ ಅಥವಾ ಮೋಟ್ರು ಸರಿ ಇಲ್ಲ.
ಇಲ್ಲ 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 ಇಲ್ಲ, ಕರೆಂಟ್ ಇಲ್ಲದ ಹೊತ್ತಲ್ಲಿ ಮಾತ್ರ ನಮಗೆ ಸ್ವಲ್ಪ ಅದಕ್ಕೆ ಹೋಗ್ಬೇಕು ಅಂತೇಳಿ.
ಹಾ
ಕರೆಂಟ್ ಇದ್ದಷ್ಟು ಹೊತ್ತು ಏನು ಇಲ್ಲ. ಇನ್ನು ಎಷ್ಟೋ ಜನರ ಮನೆಗಳಲ್ಲಿ ಜನರೇಟರ್ ಇದೆ, ಅದಕ್ಕೆ ಅದನ್ನು ಮಾಡಬಹುದು ನೋಡಿ.
ಅದು ಮಾಡಿದ್ರೆ ಭಾರಿ ಒಳ್ಳೇದು.
ಹೌದೌದು,
Okay sir, thank you.
ಆಯ್ತು.